ಹಾಯ್ ಫ್ರೆಂಡ್ಸ್, ನೀವೇನಾದರೂ ಮೀಡಿಯಂ ಬಜೆಟಲ್ಲಿ ಲೈಟ್ ವೆಯ್ಟ್ ಜ್ಯುವೆಲ್ರಿಗೋಸ್ಕರ ಹುಡುಕ್ತಾ ಇದ್ದೀರಾ? ಆದರೆ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಸೊ ನಾವು ಬಂದಿದ್ದೀವಿ ಇವತ್ತು ಶ್ರೀ ಮಹಾಗಣಪತಿ ಜ್ಯುವೆಲ್ಲರ್ಸ್ಗೆ. ಇವ್ರ ಹತ್ರ ಎಲ್ಲ ವೆರೈಟೀಸಲ್ಲಿ ನಿಮಗೆ ಲೈಟ್ ವೆಯ್ಟ್ ಜ್ಯುವೆಲ್ರೀಸ್ ಅನ್ನೋದು ಸಿಗುತ್ತೆ ಫ್ರೆಂಡ್ಸ್. ಪರ್ಸ್ನಲಿ ನೀವೇನಾದರೂ ಡಿಸೈನ್ಸ್ನ ಕಸ್ಟಮೈಸ್ ಮಾಡ್ಕೋಬೇಕಾದ್ರೆ ಕಸ್ಟಮೈಸೇಷನ್ ಕೂಡ ಮಾಡಿಕೊಡ್ತಾರೆ. ಬರೀ ಟೂ ಗ್ರಾಮ್ಸಲ್ಲಿ ಚೈನ್ಸ್ ಕೂಡ ಸಿಗುತ್ತೆ, ಒನ್ ಗ್ರಾಮಲ್ಲಿ ಡಾಲರು, ಒನ್ ಗ್ರಾಮಲ್ಲಿ ಫಿಂಗರ್ ರಿಂಗ್ ಸಿಗುತ್ತೆ, ಮತ್ತು ವ್ಯಾಕ್ಸ್ ಗೋಲ್ಡ್ ಶೀಟೆಡ್ ಗುಂಡು ಕೂಡ ಸಿಗುತ್ತೆ. ಇವಾಗ ತುಂಬಾ ಟ್ರೆಂಡಿಂಗ್ ಆಗ್ತಾ ಇದೆ. ಸೊ ನೀವು ಬೀಡ್ಸ್ಗೆ ವಿತ್ ಗೋಲ್ಡ್ ಗುಂಡು ಜೊತೆನಲ್ಲಿ ಕಸ್ಟಮೈಸ್ ಮಾಡ್ಕೋಬೇಕಾದ್ರೂ ಕಸ್ಟಮೈಸೇಷನ್ ಅವೈಲಬಲ್ ಇದೆ ಫ್ರೆಂಡ್ಸ್. ಇನ್ ಕೇಸ್ ಗೋಲ್ಡ್ ಜ್ಯುವೆಲ್ರಿನ ನೀವೇನಾದರೂ ಡಿಫ್ರೆಂಟಾಗಿ ಕಸ್ಟಮೈಸ್ ಓನಾಗಿ ಡಿಸೈನ್ ಮಾಡಿ ಮಾಡ್ಕೋಬೇಕಾದ್ರೂ ಸೊ ಅದನ್ನು ಕೂಡ ಮಾಡಿಕೊಡ್ತಾರೆ. ವಿತಿನ್ ಸೆವೆನ್ ಟು ಏಯ್ಟ್ ಡೇಸಲ್ಲಿ ಕಸ್ಟಮೈಸೇಷನ್ ಮಾಡಿಕೊಡ್ತಾರೆ. ಸೊ ಬರೀ ತ್ರೀ ಗ್ರಾಮ್ಸಲ್ಲಿ ಬ್ರೇಸ್ಲೈಟ್ಸ್ ಎಲ್ಲ ಕೂಡ ಸಿಗುತ್ತೆ, ನೆಕ್ಲೆಸ್ ಸಿಗುತ್ತೆ, ಹಾರಮ್ಸ್ ಎಲ್ಲ ಕೂಡ ಲೈಟ್ ವೆಯ್ಟ್ ಕಾಂಬಿನೇಷನ್ಸಲ್ಲಿ ಡಿಫ್ರೆಂಟ್ ಡಿಸೈನ್ಸ್ ಇವ್ರ ಹತ್ರ ಸಿಗುತ್ತೆ ಫ್ರೆಂಡ್ಸ್. ಸೇಮ್ ಸಿರೋಸ್ಕಿ ಸ್ಟೋನಲ್ಲಿ ನಿಮಗೆ ಡೈಮಂಡ್ ಫಿನಿಶಿಂಗಲ್ಲಿ ಇಯರಿಂಗ್ಸ್ ಎಲ್ಲ ಕೂಡ ಸಿಗುತ್ತೆ. ಸೊ ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಕಲೆಕ್ಷನ್ಸ್, ಮತ್ತು ಬೆಸ್ಟ್ ಸ್ಕೀಮ್ ಆಪ್ಷನ್ಸ್ ಕೂಡ ಇದೆ. ಕಂಪ್ಲೀಟ್ ವೀಡಿಯೋನ ನೋಡಿ, ಆವಾಗಲೇ ನಿಮಗೆ ಕಲೆಕ್ಷನ್ಸು ಮತ್ತು ಸ್ಕೀಮ್ ಡೀಟೇಲ್ ಬಗ್ಗೆ ಕೂಡ ಗೊತ್ತಾಗುತ್ತೆ. ಸೊ ಇನ್ ಕೇಸ್ ಬೇರೆ ಏನಾದರೂ ನಿಮಗೆ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಆನ್ಲೈನ್ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇದೆ ಫ್ರೆಂಡ್ಸ್. ಏನಾದರೂ ಡಿಸೈನ್ಸ್ ನೀವು ಗೊತ್ತಾಗಬೇಕಾದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಕೂಡ ಮಾಡ್ತಾರೆ. ವಿಡಿಯೋನ ಕೊನೆ ತನಕ ವಾಚ್ ಮಾಡಿ.
ನಮಸ್ತೆ.
ನಮಸ್ತೆ, welcome to S M J Shri Mahaganapathi Jewellers.
ಹ್ಞೂ Okay sir.
ನನ್ನ ಹೆಸರು ಅಭಿಷೇಕ್ ಅಂತ.
ಹ್ಞೂ
ಸೊ ನಮ್ಮ ಸ್ಟೋರ್ ಲೊಕೇಟ್ ಆಗಿರೋದು Banashankari second stage, near B D A complex, right in the road of Chai Point.
okay. ಹ್ಞೂ Okay sir.
So ನಾವು ಡೀಲ್ ಮಾಡೋದು gold ornaments, silver ornaments, diamond jewellery and gem stones.
Okay
So ನಮ್ಮ ರೆಪ್ಯುಟೇಷನ್ ಇರೋದು over thirty eight plus years. So okay, nearly somewhere around four decades ಆಗ್ತಾ ಬಂತು.
okay thirty eight plus years. Okay. ಹ್ಞೂ ಹ್ಞೂ
ಸೊ ನಮ್ಮ ಆರ್ನಮೆಂಟ್ಸು, ನಮ್ಮ ಟ್ರೆಡಿಷನು, ನಮ್ಮ ಸ್ಟೈಲ್ಸ್ ಏನೇನಿದೆ ಅಂತ ಇವತ್ತು ನೋಡೋಣ.
Okay sir.
So let's start with some of the light weight jewellery concepts.
Okay, so ಇವಾಗ ಟ್ರೆಂಡಿಂಗ್ ಆಗ್ತಾ ಇರೋದು completely light weight jewelleries.
Correct,
So ಇದರಲ್ಲಿ ಗುಂಡು ಅಂತೂ ತುಂಬಾ ಟ್ರೆಂಡಿಂಗಲ್ಲಿದೆ, ಅದು wax ಗುಂಡು ಬರುತ್ತಲ್ಲ sir.
yes, correct.
Okay, starting range sir ಗುಂಡು ಎಲ್ಲ?
ಗುಂಡು ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
Starting from three fifty rupees.
three fifty ಹಾಂ
So quality premium ಇರುತ್ತೆ. Starting from three fifty rupees ಇದೆಲ್ಲ.
nine one six nine one six gold
okay.
Nine one six hallmark with H U I D verified hallmark unique identification code.
ಹ್ಞೂ okay Okay. ಮತ್ತು ಇದರಲ್ಲಿ ಸೈಜ್ ವೈಸ್ ಪರ್ಚೇಸ್ ಮಾಡ್ತಾ ಡಿಪೆಂಡ್ ಆಗುತ್ತೆ ಪ್ರೈಸಸ್.
ಡಿಪೆಂಡ್ ಆಗುತ್ತೆ.
ಓಕೆ, ಇದು ಇನ್ನೂ ಸ್ವಲ್ಪ ಬಿಗ್ ಸೈಜಸ್ ಬೇಕಾದರೆ ನಿಮಗೆ ಅದರಿಂದ ಸ್ವಲ್ಪ ಹೆವಿ ಬರುತ್ತೆ.
Correct.
ಬರುತ್ತೆ, ಇರುತ್ತೆ,
ಇದಕ್ಕೆಲ್ಲ ರೀವ್ಯಾಲ್ಯೂ ಇರುತ್ತಲ್ಲ ಗುಂಡಕ್ಕೆ. ಓಕೆ ಸರ್. ಮತ್ತು ಈ ಶೇಪಲ್ಲಿ ಬೇಕಾದರೆ ನೋಡಿ ಈ ಥರ ಶೇಪಲ್ಲಿ ಕೂಡ ಸಿಗುತ್ತೆ. ಇದೆಲ್ಲ ಪರ್ ಒಂದು ಗ್ರಾಮ್ಗೆ suppose per one gram two gram ತೊಗೋಬೇಕಂದ್ರೆ quantity ಜಾಸ್ತಿ ಬರುತ್ತಲ್ಲ.
ಬ ಬರುತ್ತೆ.
ಓಕೆ, ಸೊ ಇದರಲ್ಲಿ ನಿಮ್ಗೆ ಏನಾದರೂ ಇನ್ ಕೇಸ್ ಕಸ್ಟಮೈಸೇಷನ್ ಬೇಕಾದರೆ ಇವರೇ ಓನಾಗಿ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ. ಸೊ ಸ್ಯಾಂಪಲ್ಗೆ ಈ ಥರ ಕಲೆಕ್ಷನ್ ತೋರಿಸ್ತಾ ಇದ್ದೀವಿ. ಆಲ್ರೆಡಿ ನೋಡಿ ಈ ಥರ ಟೂ ಪ್ಯಾಟರ್ನ್ ಕಸ್ಟಮೈಸ್ ಮಾಡಿರೋ ಪ್ಯಾಟರ್ನ್ಸ್ ಕೂಡ ಇದೆ. ಎಷ್ಟು ಗ್ರಾಮ್ ಬರ್ಬೋದು ಸರ್ ಇದು ವೆಯ್ಟ್ ಲೆಕ್ಕಲ್ಲಿ?
ಇದರಲ್ಲಿ ವೇಟ್ ಇದೆ.
ಹ್ಞೂ, ಅದರಲ್ಲೇ ಇದೆಲ್ಲ ವೆಯ್ಟು.
ಹಾಂ, ವೇಟ್ ಇದೆ. ಇದೆ ತ್ರೀ ಗ್ರಾಮ್ಸ್ ಏನೇ ಇದೆ ಅದು.
ಜಸ್ಟ್ ತ್ರೀ ಗ್ರಾಮ್ಸ್ಗೆ ನೋಡಿ ಎಷ್ಟು ಹೆವಿ ಆಗಿದೆ. ಚಿಕ್ಕ ಮಕ್ಳಿಗೆಲ್ಲ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾರ್ಮಲ್ ಯಂಗ್ ಲೇಡೀಸ್ ಕೂಡ ವೇರ್ ಮಾಡ್ಬೋದು. ಸೊ ತುಂಬ ಯುನೀಕಾಗಿ ಕಸ್ಟಮೈಸ್ ಮಾಡಿದ್ದಾರೆ. ಸೊ ಇನ್ನೂ ಸ್ವಲ್ಪ ವೆಯ್ಟ್ ಪರವಾಗಿಲ್ಲ ಜಾಸ್ತಿ ನೋಡಿ, ಇದು ತ್ರೀ ಪಾಯಿಂಟ್ ಸೆವೆನ್ ಟೂ ಇದೆ. ಇನ್ನೂ ಹೆವಿಯಾಗಿ ಕಾಣುತ್ತೆ ಇದು ಎಲ್ಲ ಕೂಡ. ಇದು ಲೈಟ್ ವೆಯ್ಟ್ ಗುಂಡುನೆಲ್ಲ ಸರ್?
ಹಾಂ, ಇಲ್ಲ, ಲೈಟ್ ವೇಟ್ ಗುಂಡು.
Okay, so starting making charges ಯಾವ ಥರ ಸ್ಟಾರ್ಟ್ ಆಗುತ್ತೆ ಸರ್?
ಮೇಕಿಂಗ್ ಅದು ವೇಸ್ಟೇಜ್ ಮಾತ್ರ ಅದು.
ಹ್ಞೂ ಹ್ಞೂ
ಅಂದರೆ ಜೀರೋ ಫೈವ್ ಹಂಡ್ರೆಡ್ ಮೇಲೆ ಮಾತ್ರ ವೇಸ್ಟೇಜ್ ಬರುತ್ತೆ.
ಓಕೆ.
ಇನ್ನೇನು ಹಾಕಲ್ಲ ಅದಕ್ಕೆ.
ಹ್ಞೂ, ಸೊ ಡಿಪೆಂಡ್ ಅಪಾನ್ ನೀವು ಯಾವ ಥರ ಪ್ಯಾಟ್ರನ್ ನೋಡ್ತೀರೋ ಅದ್ರ ಮೇಲೆ ನಿಮಗೆ ವೇರಿ ಆಗುತ್ತೆ.
ರೇ ಹ್ಞೂ
ಸೊ ನಮಗೆ ಈ ಥರ ಗೋಲ್ಡಲ್ಲೇ ಬೇಡ ಸರ್, ಸ್ವಲ್ಪ ಬೀಡ್ಸ್ ಟೈಪಲ್ಲಿ ನಮಗೆ ಸ್ವಲ್ಪ ಯುನೀಕ್ ಆಗಬೇಕಾದ್ರೆ ಈ ಥರ ಬೀಡ್ಸಲ್ಲಿ ಕೂಡ ಆಲ್ರೆಡಿ ಒಂದು ಕ ಒಂದು ಕಸ್ಟಮೈಸ್ ಮಾಡಿ ಇಕ್ಕಿರೋ ಪ್ಯಾಟ್ರನ್ ತೋರಿಸ್ತಾ ಇದ್ದೀವಿ. ಇನ್ ಕೇಸ್ ಬೇರೆ ಡಿಸೈನ್ಸ್ ಪ್ರೀಷಿಯಸ್ ಬೀಡ್ಸಲ್ಲಿ ನೀವು ಕಸ್ಟಮೈಸ್ ಮಾಡ್ಕೋಬೇಕಾದ್ರೂ ಸೊ ಬೀಡ್ಸು ಸಿಗುತ್ತಾ ಸರ್ ನಿಮ್ಮ ಹತ್ರ?
ಹಾಂ, ಸಿಗುತ್ತೆ, ಬೆಡ್ ಸಿಗುತ್ತೆ.
ಓಕೆ, ಬೀಡ್ಸು ಕಾಸ್ಟ್ ಸಪ್ರೇಟ್ ಬರುತ್ತೆ, ಗೋಲ್ಡ್ ಕಾಸ್ಟ್ ಸಪ್ರೇಟ್ ಬರುತ್ತೆ.
ಸಪ್ರೇಟ್ ಅದು.
ಸೊ ಇನ್ ಕೇಸ್ ಟೈಮ್ ಕೊಟ್ಟರೆ ನಿಮಗೆ ಕಸ್ಟಮೈಸ್ ಮಾಡಿಕೊಡ್ತಾರೆ. ಸ್ವಲ್ಪ ಪರವಾಗಿಲ್ಲ ನಮಗೆ ಸ್ವಲ್ಪ ದೊಡ್ಡದಾಗಿ ಬೇಕು ಡಾಲರ್ ಚೈನ್ ಟೈಪಲ್ಲಾದರೆ ಈ ಥರ ಲೈಟ್ ವೆಯ್ಟ್ ಗುಂಡುನಲ್ಲಿ ಈ ಥರ ಕಸ್ಟಮೈಸ್ ಮಾಡಿದ್ದಾರೆ ಫ್ರೆಂಡ್ಸ್. ಸೊ ಡಾಲರ್ ಕೂಡ ಕೂಡ ನಿಮಗೆ ಲೈಟ್ ವೆಯ್ಟೇ ಬರುತ್ತೆ. ಸೊ ಇದರಲ್ಲಿ ಜಸ್ಟ್ ಸ್ಯಾಂಪಲ್ಗೆ ಡಿಸೈನ್ ತೋರಿಸ್ತಾ ಇದ್ದೀವಿ. ಇನ್ನು ಇದರಲ್ಲಿ ನಿಮಗೆ ಬೇರೆ ಕಲೆಕ್ಷನ್ಸ್ ಪ್ಯಾಟರ್ನ್ಸ್ ಎಲ್ಲ ಕೂಡ ಅವೈಲಬಲ್ ಇದೆ. ಇದೆಲ್ಲ
ಇದೆಲ್ಲ ಟ್ವೆಂಟಿ ಟು ಕ್ಯಾರೆಟ್ ಅದು gold, nine one six ಸ
okay, so ಎಲ್ಲ ನೈನ್ ಒನ್ ಸಿಕ್ಸೇ. ನಾವು ನೋ ಲೋ ಬಜೆಟಲ್ಲಿ ಸಬ್ಸೆ ಲೋ ಬಜೆಟಲ್ಲಿ ಬಜೆಟ್ ಫ್ರೆಂಡ್ಲಿನಲ್ಲಿ ಬೇಕು ಅನ್ನೋರಿಗೆ just two hundred two fifty three hundred ರೇಂಜಲ್ಲಿ ಗುಂಡು ಸಿಗುತ್ತೆ. ಸೊ ಈ ಥರ ಬೇಡ ನಮಗೆ ಸ್ವಲ್ಪ ಸಾಲಿಡ್ ಟೈಪಲ್ಲಿ ಬೇಕಾದರೆ ಸಾಲಿಡ್ ಟೈಪಲ್ಲೂ ಕೂಡ ಅವೈಲಬಲ್ ಇದೆ ನೋಡಿ. ಸೊ ಇದು ಗ್ರಾಮೇಜ್ ಮೇಲೆ ಒಂದು ಗ್ರಾಮ್ಗೆ ಫೋರು ಸಿಕ್ಸು ಈ ಥರ ಕ್ವಾಂಟಿಟಿ ಬರುತ್ತೆ.
ಹ್ಞೂ ಬರುತ್ತೆ.
ಡಿಪೆಂಡ್ ಅಪಾನ್ ಸೈಜಸ್ ಮೇಲೆ ನಿಮಗೆ ಸೊ ಗ್ರಾಮೇಜ್ ವೇರಿ ಆಗುತ್ತೆ ನೋಡಿ. ಈ ಥರ ಗುಂಡು ಇದೆ ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಇದೆಲ್ಲ ಸಾಲಿಡ್ ಗುಂಡು ಟೈಪ್ ಬರುತ್ತೆ. ಇದೆಲ್ಲ ನಿಮಗೆ ಗ್ರಾಮ್ಗೆ ಟೂ ಗ್ರಾಮ್ಗೆ ಫೋರು ಆ ಥರ ಬರುತ್ತೆ. ಸೊ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಏನು ಸರ್?
ಪ್ಲೇಟ್ ಅದು, ಓಲೆ ಪ್ಲೇಟ್ ಅದು.
ಪ್ಲೇಟು ಮತ್ತು ಇದೆಲ್ಲ ಕೂಡ ಡಿಫ್ರೆಂಟ್ ಆಗಿದೆ ನೋಡಿ.
ಇವ್ ಇವ್ರದ್ದು ತಾಳಿ ಪಕ್ಕ ಶಂಕು ಚಕ್ರ.
ಹ್ಞೂ, ಸ ಇವಾಗ ಚ ಚಂಕು ಚಕ್ರ ಎಲ್ಲ ತುಂಬ ಟ್ರೆಂಡಿಂಗಲ್ಲಿ ಹೋಗ್ತಾ ಇದೆ.
ಇದು ಇದು ಫ್ಯಾನ್ಸಿ ಗುಂಡು.
ಸೊ ಇದರಲ್ಲಿ ಫ್ಯಾನ್ಸಿ ಗುಂಡು ಸ್ವಲ್ಪ ಯುನೀಕ್ ಆಗೇ ಬೇಕು ಅನ್ನೋರಿಗೆ ನೋಡಿ ಈ ಥರ ಫ್ಯಾನ್ಸಿ ತುಂಬ ಇಷ್ಟ ಆಯಿತು ನನಗೆ ಈ ಗುಂಡೆಲ್ಲ. ಇದೆಲ್ಲ ಎಷ್ಟು ಬರುತ್ತೆ ಸರ್ ಗ್ರಾಮ್ಗೆ?
ಇದು ಗ್ರಾಮ್ ಒಂದೂವರೆ ಗ್ರಾಮ್ ಇದೆ ಒಂದು ಗುಂಡು.
ಒಂದು ಗುಂಡು ಒಂದೂವರೆ gram.
ಒಂದೂವರೆ gram, one point five grams ಇದೆ.
ಸ್ಟೋನ್ ಇದ್ದರೆ ಇನ್ನೂ ಸ್ವಲ್ಪ ಹೆವಿನೇ ಬ ವೆಯ್ಟು.
ಹೆವಿ ಬರ್ತದೆ ಸೊ
ಮತ್ತು ತಾಲೀಸ್ ಕೂಡ ಸಿಗುತ್ತೆ ನೋಡಿ, ಲಕ್ಷ್ಮಿ ಕಾಸು ಎಲ್ಲ ಸಿಗುತ್ತೆ. ಈ ಟೈಪ್ ಬೇಕಾದರೂ ಸಿಗುತ್ತೆ.
ಇವೆಲ್ಲ ಬುಗ್ ಬುಗುಡಿಗಳು. ಹ್ಞೂ
ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೆಂಟಿಮೆಂಟ್ ಆಗ ಒಂದು ಒಂದು ಎರಡು ಪರ್ಚೇಸ್ ಮಾಡ್ತಾರಲ್ಲ, ಸೊ ಅಂಥವ್ರು ಬೇಕಾದರೂ ವಿಸಿಟ್ ಮಾಡಿ ತೊಗೋಬೋದು. ಇದೇನು ಸರ್ ಚಿಕ್ಕ ತಾಳಿ, ದೇವ್ರ ತಾಳಿ.
ಚಿ ದೇವ್ರ ತಾಳಿ.
ಓಕೆ, ಇದೆಲ್ಲ ನೋಡಿ ಈ ಥರ ಡಿ ಪಕ್ಕ ಹಾಕೋಕ್ಕೆ.
ಈ ತಾಳಿ ಪಕ್ಕ ಹಾಕ. ಹ್ಞೂ ಇದು ಬುಗುಡಿ, ಯಾಕೆ ಕಿವಿದು.
ಇದು ಇವಾಗಿದ್ದು ಕಿವಿದು.
ಹ್ಞೂ ಹ್ಞೂ
ಓಕೆ, ಸೊ ಎಲ್ಲನೂ ಸಿಗುತ್ತೆ ಫ್ರೆಂಡ್ಸ್. ನೋಸ್ ಪಿನ್ ಸ್ಟಾರ್ಟಿಂಗಿಂದು ಎಲ್ಲ ಟೈಪ್ ಆಫ್ ವೆರೈಟೀಸು ಸಿಗುತ್ತೆ. ಒನ್ ಬೈ ಒನ್ ನೋಡೋಣ. ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ ಸರ್, ಏನು ಪ್ಯಾಟರ್ನ್ ಬರುತ್ತೆ ಇದು? ಸ್ಟೋನ್ಸೇ ಒಂಥರ ಡೈಮಂಡ್ ಫಿನಿಶಿಂಗಲ್ಲಿ ಕಾಣ್ತಾ ಇದೆ, ಸ್ಟೋನ್ ಎಲ್ಲ ಕೂಡ ನೋಡ್ಬೋದು.
ಎಸ್, ಕರೆಕ್ಟ್. ಇದು ಬಂದು diamond finishing gold tops. So ಎಸ್.
Okay, gold ಟಾಪ್ಸಾ ಇದು? ವಾವ್, ನನಗಂತೂ ನೋಡಿದ ತಕ್ಷಣ ನಾನು ಡೈಮಂಡ್ ಅಂತ ಕೇಳಿದೆ, ಆ ಥರ ಇದೆ ಫಿನಿಶಿಂಗ್, ವರ್ಕ್ಮ್ಯಾನ್ಶಿಪ್ ಎಲ್ಲ. ಸರ್ ಇದೆಲ್ಲ ಯಾವ ಥರ ಬರುತ್ತೆ ಸರ್ ಕಾಸ್ಟಿಂಗಲ್ಲಿ? ಇವಾಗ ಗೋ ನಾರ್ಮಲ್ ಗೋಲ್ಡ್ ಕಾಸ್ಟೇ ಬರುತ್ತಾ ಇಲ್ಲ ಡೈಮಂಡ್ ಕಾಸ್ಟ್ ಬರುತ್ತಾ ಸ್ಟೋನ್ಸ್ ಎಲ್ಲ?
ಇಲ್ಲ, ನೆಟ್ ಗೋಲ್ಡ್ ಕಾಸ್ಟ್ ಮಾತ್ರ ಬರುತ್ತೆ.
ಓಕೆ,
ಸ್ಟೋನ್ಸ್ ಬಂದು ಸಿರೋಸ್ಕಿ ಸ್ಟೋನ್ಸು, ಅದೇ ಥರ ಲಸ್ಟ್ರಸ್ ಶೈನ್ ಹಂಗೆ ಇರುತ್ತೆ.
ಹ್ಞೂ same.
Shine ಅಂತೂ ಫೇಡ್ ಆಗೋದೇ ಇಲ್ಲ, ನಾವು guarantee ಕೊಡ್ತೀವಿ.
Okay okay so same gold ಕಾಸ್ಟಿಂಗಲ್ಲೇ ಬರುತ್ತೆ.
ಎಸ್, ಎಕ್ಸ್ಟ್ರಾ ಬರುತ್ತೆ.
ಸ್ಟೋನ್ ಚಾರ್ಜ್ ಮಾತ್ರ ಎಕ್ಸ್ಟ್ರಾ ಕಾಸ್ಟ್ ಬರುತ್ತೆ, ಬಟ್ ಡೈಮಂಡ್ ಥರ ಕಾಸ್ಟ್ ಬರಲ್ಲ.
ಕರೆಕ್ಟ್.
ಸೊ ಈ ಎರಡು ಟ್ರೈನು ಅದೇ ಥರ ಪ್ಯಾಟರ್ನ್ಸೇ ನೋಡಿ. ಸ್ವಲ್ಪ ಹ್ಯಾಂಗಿಂಗ್ ಟೈಪಲ್ಲಿ ಬೇಕಾದರೆ ಈ ಥರ ಹ್ಯಾಂಗಿಂಗ್ ಟೈಪಲ್ಲಿ ಕೂಡ ಇದೆ. ಇನ್ನೂ ಜಾಸ್ತಿ ಕಲೆಕ್ಷನ್ಸ್ ಇದೆ ಫ್ರೆಂಡ್ಸ್. ಜಸ್ಟ್ ಸ್ಯಾಂಪಲ್ಗೋಸ್ಕರ, ವೀಡಿಯೋಕ್ಕೋಸ್ಕರ ನಾವು ಸ್ಯಾಂಪಲ್ ಪ್ಯಾಟರ್ನ್ಸ್ ಮಾತ್ರ ತೋರಿಸ್ತಾ ಇದ್ದೀವಿ. ಸೊ ನಮಗೆ ನಾರ್ಮಲ್ ಸ್ಟಡ್ ಟೈಪ್ ಬೇಡ ಅಂದರೆ ಈ ಥರ ಯುನೀಕ್ ಆಗಿದೆ ನೋಡಿ. ಆ್ಯಸ್ it is ನೀವು ಡೈರೆಕ್ಟ್ ವಿಸಿಟ್ ಮಾಡಿ ಕೂಡ ನೋಡ್ಬೋದು. ಸೇಮ್ ಗೋ ಡೈಮಂಡಲ್ಲಿ ಯಾವ ಥರ ಫಿನಿಶಿಂಗ್ ಇದೆ, ಸ್ಟೋನ್ಸ್ ಎಲ್ಲ ಕೂಡ ಸೇಮ್ ಅದೇ ಥರ ಇದೆ ಡೈಮಂಡ್ ಎಲ್ಲ. ಇದು ಇದು ಒಂದು ಇಯರಿಂಗ್ಗೆ ತೊಗೋಬೇಕಾದ್ರೇ one and half lakh, one twenty ಈ ಥರ ಆಗುತ್ತೆ. ಬಟ್ ಇವ್ರ ಹತ್ರ ಗೋಲ್ಡ್ ಪ್ರೈಸಸಲ್ಲೇ ನಿಮಗೆ ಡೈಮಂಡ್ ಸ್ಟಡ್ ಕೊಡ್ತಾ ಇದ್ದಾರೆ ಅನ್ಕೋಬೋದು. ಇದೆಲ್ಲ ವೆಯ್ಟು ಕೂಡ ತುಂಬ ಕಡಿಮೆ ಇದೆ ನೋಡಿ, just one point four eight ಅಲ್ಲ.
ಹಾಂ, one point four eight.
Okay, so depend upon design ಮೇಲೆ ನಿಮಗೆ ವೇರಿ ಆಗುತ್ತೆ. ಸೊ ವೇಸ್ಟೇಜ್ ಮೇಕಿಂಗು ನೋಡಿ, ಇದೆಲ್ಲ ಕೂಡ ತುಂಬ ಚೆನ್ನಾಗಿದೆ.
ಹಾಂ, ಡಿಸೈನ್ಸ್ ಎಲ್ಲ ಹೋಗುತ್ತೆ.
ಈ ಫಿನಿಶಿಂಗ್ ಅಂತೂ ತುಂಬ ಇಷ್ಟ ಆಯಿತು. ಇದರಲ್ಲೇ ಜುಮ್ಕಾ ಟೈಪ್ ಬೇಕಾದರೆ ಈ ಥರ ಜುಮ್ಕಾ ಟೈಪ್ ಸೇಮ್ ಸ್ಟೋನ್ಸಾ ಸರ್ ಇದನ್ನು? Swarovski stone, but light weight jewellery ಜಾಸ್ತಿ ಇದೆ ನೋಡಿ.
ಹಾಂ, ಎಲ್ಲ same stones.
ಈ ಸ್ಟಡ್ ಕೂಡ ತುಂಬ ಚೆನ್ನಾಗಿದೆ. ಬ್ಯೂಟಿಫುಲ್ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಇದೆಲ್ಲ ಕೂಡ ಸೇಮ್ ನಿಮಗೆ ಅದೇ ಥರ ಬರುತ್ತೆ. ಇನ್ನು ಇದರಲ್ಲಿ ಬೇರೆ ಡಿಸೈನ್ಸ್ ಬೇಕಾದರೂ ಸಿಗುತ್ತೆ. ಇನ್ ಕೇಸ್ ಈ ಪರ್ಟಿಕ್ಯುಲರ್ ಪ್ಯಾಟರ್ನ್ಸಲ್ಲಿ ನಮಗೆ ಕಸ್ಟಮೈಸೇಷನ್ ಬೇಕಾದರೆ ಸಿಗುತ್ತಾ ಸರ್?
ಸಿಗುತ್ತೆ.
ಓಕೆ, ಮಿನಿಮಮ್ ಎಷ್ಟು ದಿವಸ ತಗೊತೀರಾ ಸರ್ ಒಂದು ಇಯರಿಂಗ್ ಕಸ್ಟಮೈಸ್ ಮಾಡಬೇಕಾದ್ರೆ?
One week, max to max seven days.
Within one week. Okay, within seven ಡೇಸಲ್ಲಿ ಕಸ್ಟಮೈಸ್ ಮಾಡಿಕೊಡ್ತೀರಾ?
ಹೌದು, ಸಿಕ್ಕೇ ಸಿಗುತ್ತೆ.
ಓಕೆ, ಸೊ ಇನ್ನೂ ಸ್ವಲ್ಪ ಫ್ಯಾನ್ಸಿ ಆಗಬೇಕು ಅಂದರೆ ಈ ಥರ ಇಯರಿಂಗ್ಸ್ ಬರುತ್ತಾ. ಈ ಸ್ಟೋನ್ ವೆರೈಟೀಸ್ಗೆಲ್ಲ ಕೂಡ ಸ್ಟೋನ್ ಕಾಸ್ಟ್ ಸಪ್ರೇಟ್ ಬರುತ್ತಾ ನಿಮಗೆ. ಸೊ ಇದರಲ್ಲಿ ನೋಡಿ ಫ್ಯಾನ್ಸಿ ಟೈಪ್ ಇದೆ ಎಲ್ಲ ಕೂಡ ಇಯರಿಂಗ್ಸ್. ಓಕೆ, ಇದೆಲ್ಲ ಆ್ಯಂಟಿಕ್ ಜುಮ್ಕಾಸ್.
ಆ್ಯಂಟಿಕ್ ಜುಮ್ಕಾಸ್.
ಓಕೆ, ಇದಕ್ಕೆಲ್ಲ ಸ್ವಲ್ಪ ಹೆವಿನೇ ಬರುತ್ತಲ್ಲ ಮೇಕಿಂಗ್
ಹಾಂ,
ಹಾಂ, ಇವೆಲ್ಲ ಹಾಂ thirteen grams fourteen grams pair.
ವೇಸ್ಟೇಜ್. okay, ಹ್ಞೂ ನೋಡಿ ಈ ಥರ ಬರುತ್ತಾ. ಇದು ವೆಯ್ಟ್ ಯಾವ ವೆಯ್ಟಿಂದ ಸ್ಟಾರ್ಟ್ ಆಗುತ್ತೆ ಸರ್? ಸ್ಟಾರ್ಟಿಂಗ್ ವೆಯ್ಟು
ಇದೆಲ್ಲ ಸೆವೆನ್.
ಫೋರ್ ಗ್ರಾಮ್ಸಿಂದ ಸ್ಟಾರ್ಟ್ ಆಗುತ್ತೆ.
ಫೋರ್ ಗ್ರಾಮ್ಸಿಂದನೂ ಇದಾ?
ಹ್ಞೂ,
ಹಾಂ,
ಓಕೆ, ಇದು ಒಂದು ಎಕ್ಸಾಂಪಲ್ ನೋಡೋಣ. Just four point four six. Wow, ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಫಿನಿಶಿಂಗ್ ಕೂಡ ನೋಡಿ, ಲೈಟ್ ವೆಯ್ಟ್ ಅಂತ ಎಲ್ಲೂ ಕಾಣ್ತಾ ಇಲ್ಲ ನಿಮಗೆ. ಜಸ್ಟ್ ಫೋರ್ ಆ್ಯಂಡ್ ಹಾಫ್ ಗ್ರಾಮ್ಗೆ ಎಷ್ಟು ಯುನೀಕ್ ಆಗಿದೆ ನೋಡಿ ಜುಮ್ಕಾ, ಬ್ಯೂಟಿಫುಲ್. ಮತ್ತು ಈ ವಾಲೆ ಎಲ್ಲ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ.
ಗಿಣಿ ಓಲೆ.
ಓಕೆ, ಸೊ ಇವ್ರ ಹತ್ರ ಮಂಗಳೂರು ವೆರೈಟೀಸ್ ಜಾಸ್ತಿನೇ ಸಿಗುತ್ತೆ. ನಿಯರ್ ಬೈ ಯಾರಾದರೂ ಮಂಗಳೂರು ವೆರೈಟೀಸ್ ನೋಡಬೇಕು, ತೊಗೋಬೇಕು ಅನ್ನೋರು ಡೆಫಿನೆಟಾಗಿ ವಿಸಿಟ್ ಮಾಡಿ. ಸೊ ನಾನು ಜಾಸ್ತಿ ಗೋಲ್ಡ್ ಶಾಪ್ ನೋಡಿದ್ದೀನಿ, ಬಟ್ ತುಂಬ ಯುನೀಕ್ ಸ್ಟೈಲಲ್ಲಿದೆ ಇವ್ರ ಹತ್ರ ಅಂತೂ. ಕಾನ್ಸೆಪ್ಟ್ ವೈಸು ಅದು ಕೂಡ ಲೈಟ್ ವೆಯ್ಟ್ ಮೇಂಟೈನ್ ಮಾಡ್ತಾ ಇದ್ದಾರೆ. ಸೊ ತುಂಬ ಚೆನ್ನಾಗಿದೆ ಕಲೆಕ್ಷನ್, don't miss it. ಮತ್ತು ಪ್ಯಾಟರ್ನ್ಸು ಕೂಡ ಚೇಂಜ್ ಆಗ್ತಾನೆ ಇರುತ್ತೆ. ಸೊ ನಿಮಗೆ ಯಾವ ಥರ ಪ್ಯಾಟರ್ನ್ ಬೇಕೋ ಎಲ್ಲ ಕೂಡ ಇದೆ. ಇನ್ ಕೇಸ್ ನಿಮಗೆ ಏನಾದರೂ ಪರ್ಟಿಕ್ಯುಲರ್ ಡಿಸೈನ್ ಇದು ನೀವು ಕಸ್ಟಮೈಸ್ ಮಾಡ್ಕೋಬೇಕಾದ್ರೆ ಕಸ್ಟಮೈಸೇಷನ್ ಕೂಡ ಅವೈಲಬಲ್ ಇದೆ. ಮತ್ತು ಇದು ಹ್ಯಾಂಗಿಂಗ್ ಟೈಪ್, ಇವಾಗ ಇಯರಿಂಗ್ಸ್ ಥ್ರೆಡ್ ಬೇಡ ನಮಗೆ, ಸೊ ಫ್ಯಾನ್ಸಿ ಇಯರಿಂಗ್ಸ್ ಯಾವ ಥರ ಬರುತ್ತೋ ಸೇಮ್ ಲೈಕ್ ಅದೇ ಥರ ಬೇಕು ಅನ್ನೋರಿಗೆ ಈ ಥರ ಪ್ಯಾಟರ್ನ್ಸ್ ಕೂಡ ಇದೆ ನೋಡಿ ಹ್ಯಾಂಗಿಂಗ್ ಟೈಪಲ್ಲಿ. ಇದೆಲ್ಲ ಎಷ್ಟು ಬರುತ್ತೆ ಸರ್ ಗ್ರಾಮು?
ಇವೆಲ್ಲ ಫೋರ್ ಗ್ರಾಮ್ಸ್ ಇದೆ.
ಫೋರ್ ಗ್ರಾಮ್ಸ್.
ಹ್ಞೂ
ವಾವ್, ಎಷ್ಟು ಚೆನ್ನಾಗಿದೆ ನೋಡಿ. ಇದರಲ್ಲಿ ನೋಡಿ, ಇದು ಒಂದು ಪ್ಯಾಟರ್ನ್ ಇದೆ. ಸೊ ಇದೆಲ್ಲ ಕೂಡ ಕ್ಲಿಯರಾಗಿ ವೀಡಿಯೋನಲ್ಲಿ ತೋರ್ಸೋಕ್ಕಾಗ್ತಾ ಇಲ್ಲ, ವಿಡಿಯೋ ಕೂಡ ಲೆಂತ್ ಆಗುತ್ತೆ ಅಂತ ಸ್ಯಾಂಪಲ್ಗೆ ತೋರಿಸ್ತಾ ಇದ್ದೀವಿ. ಇದೆಲ್ಲ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದರಲ್ಲಿ ಬ್ಲ್ಯಾಕ್ ಸ್ಟೋನ್ಸಲ್ಲೂ ಇದೆ, ಮತ್ತು ಗ್ರೀನ್ ಇದೆ, ವೈಟ್ ಇದೆ, ಮಲ್ಟಿ ಕಲರ್ ಇದೆ. ಸೊ ಡಿಫ್ರೆಂಟ್ ಯುನೀಕ್ ಕಾಂಬಿನೇಷನ್ಸಲ್ಲಿದೆ ಫ್ರೆಂಡ್ಸ್, don't miss it. ಮತ್ತು ಇದೆಲ್ಲ ಡಾಲರ್ಸಾ ಸರ್?
ಹಾಂ, ಡಾಲರ್ಸ್ಗಳು.
ಎಸ್.
ಓ, ಈ ರೌಂಡ್ ಡಾಲರ್ ನೋಡಿ ಎಷ್ಟು ಚೆನ್ನಾಗಿದೆ. Just two point four two ನೋಡಿ, ಸಾಲಿಡ್ ಟೈಪಲ್ಲಿ ಬರುತ್ತಾ.
ಸಾಲಿಡ್. ಹ್ಞೂ
ಸೊ ನೋಡಿದ್ದೀರಾ ನೋಡಿ, ಎಲ್ಲಾದರೂ ನೋಡಿದರೆ ನನಗೆ ಕಮೆಂಟ್ ಮಾಡಿ, ನಾವು ಬೇರೆ ಶಾಪಲ್ಲಿ ನೋಡಿದ್ದೀರಾ ಅಂತ. ನಾನಂತೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಈ ಡಾಲರ್ ಅಂತೂ. ಬಟ್ ತುಂಬ ಯುನೀಕ್ ಆಗಿದೆ ನೋಡಿ ಫ್ರೆಂಡ್ಸ್, ಡಿಫ್ರೆಂಟ್ ಆಗಿದೆ.
ಸೊ ಎಲ್ಲ ಆರ್ನಮೆಂಟ್ಸ್ಗೂ ಎಚ್ I D ಆಗಿರುತ್ತೆ. ಸೊ ನಿಮಗೆ ಎಚ್ I D code ಸಿಗುತ್ತೆ, ಹಾಲ್ಮಾರ್ಕ್ ಯೂನಿಕ್ ಐಡೆಂಟಿಫಿಕೇಶನ್ ಕೋಡ್ ಅಂತ.
ಹ್ಞೂ ಹ್ಞೂ ಓಕೆ.
ಸೊ ಗೌರ್ಮೆಂಟಿಂದ ಅಪ್ರೂವ್ಡ್ ಆಗಿರುತ್ತೆ, ಅಥೆಂಟಿಫಿಕೇಶನ್ ಇದೆ ಇರುತ್ತೆ.
ಹ್ಞೂ ಓಕೆ. ಸೊ ಮತ್ತು ಇದು ಒಂದು ಲಾಕೆಟ್ ನೋಡಿ. ಸೊ ತುಂಬ ಕ್ಯೂಟ್ ಆಗಿದೆ. ನನಗೆ ಪರ್ಸ್ನಲಿ ಯಾವ ಡಿಸೈನ್ ಇಷ್ಟ ಆಗುತ್ತೋ ಅದನ್ನು ಡೀಪಾಗಿ ತೋರಿಸ್ತಾ ಇದ್ದೀನಿ, ಏನೋ ಅನ್ಕೊಳಕ್ಕೆ ಹೋಗಬೇಡಿ. ಬೆಟರ್ ವಿಸಿಟ್ ಮಾಡಿ ಗೋಲ್ಡ್ ಎಲ್ಲ ನೋಡಿ ತೊಗೋಬೇಕಾದ್ರೆ ಡೆಫಿನೆಟಾಗಿ ವಿಸಿಟ್ ಮಾಡಿದ್ರೆ ನಿಮಗೆ ಕಲೆಕ್ಷನ್ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಸೊ ಡಿಫ್ರೆಂಟ್ ಆಗಿದೆ ನೋಡಿ. ಇದೆಲ್ಲ ಕೂಡ ಕಂಪ್ಲೀಟ್ಲಿ ನಿಮಗೆ ಲೈಟ್ ವೆಯ್ಟ್ ಕಾನ್ಸೆಪ್ಟಲ್ಲಿ ಬರುತ್ತೆ. ಇದೆಲ್ಲ ನೋಡಿ, on a design just two two grams sir ಇದು?
ಹಾಂ ಹಾಂ ಟೂ ಗ್ರಾಮ್ಸ್.
ಎಷ್ಟು ಕ್ಯೂಟ್ ಆಗಿದೆ ನೋಡಿ, ಜಸ್ಟ್ ಟೂ ಗ್ರಾಮ್ಸ್. ಓಕೆ, ಇದೆಲ್ಲ ಕೂಡ ಅದರಲ್ಲಿ ಡಿಸೈನ್ಸು. ಮತ್ತು ಲೈಟ್ ವೆಯ್ಟಲ್ಲಿ ಇನ್ನೂ ಸ್ವಲ್ಪ ಬ್ರಾಡಾಗಿ ಬೇಕಾದರೆ ನೋಡಿ ಈ ಥರ ಬರುತ್ತೆ, ವಿತ್ ಪರ್ಲ್ಸ್, ರಿಯಲ್ ಪರ್ಲ್ಸ್ ಅಲ್ಲ ಸರ್, ಪ್ರೀಶಿಯಸ್ ಪರ್ಲ್ಸ್ ಇದೆಲ್ಲ.
ಹಾಂ, ಅದೇ.
ಸೊ ಇದಂತೂ ಟ್ರೆಂಡಿಂಗು. ಎಷ್ಟು ಲೈಟ್ ವೆಯ್ಟ್ ಇದೆ ನೋಡಿ, just one gram.
ಒಂದು ಗ್ರಾಮ್, ಒಂದು Gram.
Okay, amazing.
Fish fish dollar.
So ತುಂಬ ಕಲೆಕ್ಷನ್ ನನಗೆ ತುಂಬ ಇಷ್ಟ ಆಗಿದೆ ಫ್ರೆಂಡ್ಸ್, ಬ್ಯೂಟಿಫುಲ್ ಪ್ಯಾಟರ್ನ್ಸು. ಇದೆಲ್ಲ ಕೂಡ ನೋಡಿ ಟೂ ಇನ್ ಒನ್ ಟೈಪಲ್ಲಿ ಹಾಕ್ಕೋಬೋದು. ಇದು ರೆಡ್ ಇದೆ, ಈ ಕಡೆ ಮಲ್ಟಿ ಕಲರ್ ಇದೆ. ಸೊ ಎರಡು ಕಡೆ ಹಾಕ್ಕೋಬೋದು. ಇದು ಎಷ್ಟು ಬರುತ್ತೆ ಸರ್ ವೆಯ್ಟು?
ಅದು ಫೋರ್ ಗ್ರಾಮ್ಸ್ ಇದೆ.
ಫೋರ್ ಗ್ರಾಮ್ಸ್. ದೊಡ್ಡ ಚೈನ್ ಇದ್ದರೆ ಅದಕ್ಕೆ ಸೆಟ್ ಆಗುತ್ತಾ?
ಹ್ಞೂ ಇದು ಇದೇನು ಅಷ್ಟೇ, ಫೋರ್ ಗ್ರಾಮ್ಸ್.
ಹ್ಞೂ, ಇದು ಜಸ್ಟ್ ನಿಮಗೆ ಫೋರ್ ಗ್ರಾಮ್ಸ್ ಬರುತ್ತೆ. ಇನ್ನೂ ಈ ಟೈಪಲ್ಲಿ ಬೇರೆ ಡಿಸೈನ್ ಸಿಗುತ್ತಲ್ಲ, ಸ್ವಲ್ಪ ಬ್ರಾಡ್ ಡಿಸೈನ್ಸ್ ಎಲ್ಲ ಹೆವಿ ಆಗಬೇಕು ಅಂದರೆ ನೋಡಿ ಈ ಥರ ಡಿಸೈನ್.
ಹ್ಞೂ, ಸಿಗುತ್ತೆ. ಬ್ರಾಡ್.
ಇದು ಕೂಡ ತುಂಬ ಕ್ಯೂಟ್ ಆಗಿದೆ. ಲೈಟ್ ವೆಯ್ಟೇ ಬರುತ್ತೆ, ಹೆವಿ ವೆಯ್ಟ್ ಏನೂ ಇಲ್ಲ. ಲೈಟ್ ವೆಯ್ಟ್ ಕಾನ್ಸೆಪ್ಟಲ್ಲೇ ಇದೆಲ್ಲ ಕೂಡ ನಿಮಗೆ ಬ್ರಾಡ್ ಡಿಸೈನ್ಸ್ ಬರುತ್ತೆ. ಈ ಪ್ಯಾಟರ್ನ್ ಅಂತೂ ನೋಡಿ, ಇದೆಷ್ಟು ಬರ್ಬೋದು ಸರ್ ವೆಯ್ಟು?
ಕೋರಲ್ ಅದು ಫಿಫ್ಟೀನ್ ಗ್ರಾಮ್ಸ್ ಅದು.
ಫಿಫ್ಟೀನ್ ಗ್ರಾಮ್ಸ್ ಕೋರಲ್ಲ ಇದು?
ಹಾಂ, ಕೋರಲ್.
ಓಕೆ,
ಸೇಮ್ ಪ್ಯಾಟರ್ನ್ ಗ್ರೀನಲ್ಲಿದೆ.
ಹ್ಞೂ, ಇದೇ ಪ್ಯಾಟರ್ನಾ? ಓಕೆ, ಆಲ್ರೆಡಿ ಅಟ್ಯಾಚ್ ಮಾಡಿ ಇಕ್ಕಿದ್ದಾರೆ ನೋಡಿ ಇದು.
ಇದೆ ಸರ್.
ವಾವ್, ಈ ಚೈನು ಸಿಗುತ್ತಾ ಸರ್?
ಹಾಂ, Indo Italian chain.
ಹಾಂ, chain ಸಿಗುತ್ತೆ.
Okay, Indo Italian chain, both unisex type, both men and women ಕೂಡ ಓನ್ಲಿ ಚೈನ್ ಯೂಸ್ ಮಾಡ್ಬೋದು ಬೇಕಾದರೆ.
ನೋಡೋಕೆ ದಪ್ಪ ಆ್ಯಂಡ್ ಹೆವಿ ಕಾಣುತ್ತೆ, ಬಟ್ ಲೈಟ್ ವೇಟ್ ಇರುತ್ತೆ.
ಹ್ಞೂ, ಎಷ್ಟಿರ್ಬೋದು ಸರ್ ವೆಯ್ಟ್ ಅದು?
ಇದೊಂದು ಏಯ್ಟ್ ಟು ನೈನ್ ಗ್ರಾಮ್ಸ್ ಇರುತ್ತೆ.
ಜಸ್ಟ್ ಏಯ್ಟ್ ಗ್ರಾಮ್ಸ್ ಅದು ತೆಗೀರಿ. ವಾವ್, ಏಯ್ಟ್ ಗ್ರಾಮ್ಸ್ಗೆ ಎಷ್ಟು ಹೆವಿ ಆಗಿದೆ ನೋಡಿ chain, amazing. Wow sir, daily wear ಆಗ್ಬೋದಾ ಇದು?
ಎಸ್, ಡೈಲಿ.
ಅದೇ.
ವಾವ್, ಡಾಲರು ಹೆವಿ ಇದೆ ಮತ್ತು ಚೈನು ಕೂಡ ಹೆವಿ ಇದೆ. ತುಂಬ ಚೆನ್ನಾಗಿದೆ ಇದು.
ಸೊ ಇಷ್ಟು ಲೈಟ್ ವೇಟ್ ಇರೋ ಚೈನು ಇಷ್ಟು ಹೆವಿ ವೇಟ್ ಇರೋ ಡಾಲರ್ನ ಸಪೋರ್ಟ್ ಮಾಡ್ತಿದೆ.
ಬ್ಯೂಟಿಫುಲ್. ಹ್ಞೂ
ಸೊ
ಓಕೆ ಸರ್, ಇವಾಗ ನಮಗೆ ಓನ್ಲಿ ಈ ಚೈನ್ ಮಾತ್ರ ಬೇಕಾದರೆ ಸಿಗುತ್ತಾ?
ಸಿಗತ್ತೆ ಸಿಗತ್ತೆ.
ಓಕೆ, ಅಮೇಝಿಂಗ್, ತುಂಬ ಚೆನ್ನಾಗಿದೆ. ಪರ್ಸ್ನಲಿ ಈ ಕಾನ್ಸೆಪ್ಟ್ ಅಂತೂ ನನಗೂ ತುಂಬ ಇಷ್ಟ ಆಯ್ತು, ಚೈನ್ ಕಾನ್ಸೆಪ್ಟ್.
ಸ್ವಲ್ಪ ವೇಟ್ ಬೇಕಂದ್ರೆ ವೇಟ್ ಇದೆ.
ವಾವ್, ಇನ್ನು ಅದರಲ್ಲಿ ವೆಯ್ಟ್
ಹೆವಿ ಹೆವಿ ವೇಟ್ ಬೇಕಾದ್ರೆ ಇದೆ.
ಅಮೇಝಿಂಗ್. ಡೈಲಿ ವೇರ್ ಆಗ್ಬೋದಾ ಸರ್ ಈ ವೆಯ್ಟ್ ಎಲ್ಲ?
ಹಾಂ, ಹಾಕ್ಬೋದು, ಡೈಲಿ ವೇರ್ ಮಾಡ್ಬೋದು.
ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ಆಲ್ಮೋಸ್ಟ್ ಒಂದು ಟೆನ್ ಬಿಲೋ ಬರುತ್ತಾ ಸರ್?
ಹಾಂ, ಟೆನ್ ಫಿಫ್ಟೀನ್ ಗ್ರಾಮ್ಸ್.
ಅಮೇಝಿಂಗ್.
ಇದು ಫಿಫ್ಟೀನ್ ಗ್ರಾಮ್ಸ್ ಇದು.
ಹ್ಞೂ, ಇದು ಫಿಫ್ಟೀನ್ ಗ್ರಾಮ್ಸಾ?
ಹಾಂ.
ಸೊ ತುಂಬ ಚೆನ್ನಾಗಿದೆ, don't miss it. ಇದೆಲ್ಲ ಕೂಡ ಗ್ರಾಮೇಜ್ ಎಲ್ಲ ಕೂಡ ಅದರಲ್ಲೇ ಮೆನ್ಷನ್ ಮಾಡಿರ್ತಾರೆ ಎಷ್ಟಿರುತ್ತೆ ವೆಯ್ಟ್ ಅಂತ. ಸೊ ಮತ್ತು ಸ್ಟೋನ್ ಡಾಲರ್ಸ್ ಬೇಕಾದರೆ ಈ ಥರ different stone dollars also available ಇದೆ. ಫಿಂಗರ್ ರಿಂಗ್ಸಾ
Yes, correct, finger rings.
ಹಾಂ, ಸರಿ.
ಇದೆಲ್ಲ? ಮೆನ್ಸ್ ಫಿಂಗರ್ ರಿಂಗ್ಸು. ಇದು ಏನು ಸರ್, ಡೈಮಂಡಾ ಅಲ್ಲ ಗೋಲ್ಡಾ ಸರ್? ಎಲ್ಲ ಡೈಮಂಡ್ ಥರ ಕಾಣ್ತಾ ಇದೆ ನನ್ನ ಕಣ್ಣಿಗೆ.
ಎಲ್ಲ ಸ್ವರೋವ್ಸ್ಕಿ ಸ್ಟೋನ್ ಹಾಕ್ಬಿಟ್ಟು.
ಸಿರೋಸ್ಕಿ ಸ್ಟೋನ್ ಇಯರಿಂಗ್ಸಲ್ಲಿ ನಾವು ನೋಡಿದ್ವಲ್ಲ, ಸಿರೋಸ್ಕಿ ಸ್ಟೋನ್ ಪ್ಯಾಟರ್ನಲ್ಲಿ ಸೇಮ್ ಆ್ಯಸ್ it is ಅದೇ ಥರ ಬರುತ್ತೆ.
ಹಾಂ, ಹ್ಞೂ.
ಸೊ ಇದು ಸೇಮ್ ಆ್ಯಸ್ it is ನಿಮಗೆ ನೋಡೋಕ್ಕೆ ಪ್ಯೂರ್ ಡೈಮಂಡ್ ಥರನೇ ಇದೆ, ಬಟ್ ಸಿರೋಸ್ಕಿ ಸ್ಟೋನ್ಸು ಕೋ ಸ್ಟೋನ್ ಕಾಸ್ಟ್ ಮಾತ್ರ ನಿಮಗೆ ವೇರಿ ಆಗುತ್ತೆ. ಬಟ್ ಡೈಮಂಡ್ ಕಾಸ್ಟ್ ಥರ ಬರಲ್ಲಲ್ಲ,
ಹಾಂ ಹಾಂ ಬರಲ್ಲ,
ಇಲ್ಲ ಇಲ್ಲ
ಕಡಿಮೆ ಇರುತ್ತೆ.
ಕಡಿಮೆ
ಸೊ
ಇಲ್ಲ, ಸ್ಟೋನ್
ಇರುತ್ತೆ.
ಅದು ಕೂಡ ಕ್ಲಾರಿಫೈ ಮಾಡ್ತೀನಿ. ಮತ್ತು ರೆಗ್ಯುಲರ್ ಫಿಂಗರ್ ರಿಂಗ್ಸ್, ಮೆನ್ಸ್ಗೆ ರೆಗ್ಯುಲರ್ ಫಿಂಗರ್ ರಿಂಗ್ಸ್ ಇದೆ ಇರುತ್ತಲ್ಲ, ಸೊ ನಾರ್ಮಲ್ ಸ್ಟೋನ್ ಪ್ಯಾಟರ್ನ್ಸ್ ಅದರಲ್ಲೂ ಕೂಡ ಅವೈಲಬಲ್ ಇದೆ. ಇದು ಕೂಡ ಸಿರೋಸ್ಕಿ ಸ್ಟೋನಾ ಸರ್?
ಹಾಂ, correct, Swarovski stones, micro Swarovski stones.
Okay, micro Swarovski stones. ಮತ್ತು ಇದು ಲೇಡೀಸ್ ಫಿಂಗರ್ ರಿಂಗ್ಸು. ಸೊ ಇದರಲ್ಲಿ ಸ್ಟಾರ್ಟಿಂಗ್ ಎಷ್ಟು ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಒಂದು ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ.
ಒನ್ ಗ್ರಾಮಿಂದ, ಅಪ್ ಒನ್ ಗ್ರಾಮಿಂದನೂ ಸ್ಟಾರ್ಟ್ ಆಗುತ್ತೆ. ಫುಲ್ ಸ್ಟೋನ್ ಕಾನ್ಸೆಪ್ಟಲ್ಲಿ ಬೇಕಾದರೆ ನೋಡಿ, ಕಂಪ್ಲೀಟ್ ಸ್ಟೋನಲ್ಲಿ ಕೂಡ ಸಿಗುತ್ತೆ. ಇಲ್ಲ ಪ್ಲೇನ್ ಗೋಲ್ಡಲ್ಲಿ ಬೇಕಾದರೆ ಪ್ಲೇನ್ ಗೋಲ್ಡಲ್ಲೂ ಸಿಗುತ್ತೆ. ಇದಕ್ಕೆ ವೇಸ್ಟೇಜ್ ಮೇಕಿಂಗ್ ಡಿಫರ್ ಆಗುತ್ತೆ, ಡಿಪೆಂಡ್ ಅಪಾನ್ ಡಿಸೈನ್ ಮೇಲೆ.
ಡಿಪೆಂಡ್.
ಇದೆಲ್ಲ ನೋಡಿ, ಇದರಲ್ಲಿ ಪ್ಲೇನ್ ಕೂಡ ಇದೆ. ಎಲ್ಲ ಸೈಜಸ್ ಸಿಗುತ್ತಲ್ಲ ಸರ್ ಫಿಂಗರ್ ರಿಂಗಲ್ಲಿ?
ಸಿಗುತ್ತೆ, ಎಲ್ಲ ಸೈಜ್ ಸಿಗುತ್ತೆ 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 ಸಿಗುತ್ತೆ.
ತರ್ಟೀನ್, ಫೋರ್ಟೀನ್, ಫಿಫ್ಟೀನ್ ಎಲ್ಲ ಸೈಜಸ್ ಸಿಗುತ್ತಾ? ಇದು ಇವಾಗ ತುಂಬ ಟ್ರೆಂಡಿಂಗಲ್ಲಿದೆ, ವಂಕಿ ಉಂಗುರ ಅಂತ. ಸೊ ಇದೆಲ್ಲ ಸ್ವಲ್ಪ ಹೆವಿ ಬರ್ಬೋದು, ಯಾಕಂದರೆ
ಇದು ಫೈವ್ ಸಿಕ್ಸ್ ಗ್ರಾಮ್ಸ್ ಎಲ್ಲ ಇರುತ್ತೆ.
ಫೈವ್ ಸಿಕ್ಸ್ ಗ್ರಾಮ್ಸ್ ಇರ್ಬೋದು. ಮತ್ತು ಅದರಲ್ಲೂ ಡಿಸೈನ್ಸ್ ಇದೆ ನೋಡಿ, ಇದೆಲ್ಲ ಕೂಡ ಡಿಸೈನ್ಸು. ಈ ಶೇಪು ಕೂಡ ನೋಡಿ ತುಂಬ ಚೆನ್ನಾಗಿದೆ.
ಹ್ಞೂ,
ಸೊ ಕಾಮನ್ ಪ್ಯಾಟರ್ನ್ ನೋಡಿರ್ತೀರಾ, ಬಟ್ ಇದಂತೂ ಡಿಫ್ರೆಂಟ್ ಆಗಿದೆ. ಇದೆಲ್ಲ ಎಷ್ಟು ಬರುತ್ತೆ sir range?
ಇದು ತ್ರೀ ಗ್ರಾಮ್ಸ್ ಇರ್ಬೋದು.
Three grams. But three grams ಇದ್ರೂ ತುಂಬ ಹೆವಿ ಇದೆ. ಟೂ ಪಾಯಿಂಟ್ ಸಿಕ್ಸ್ ನೈನ್ದ ಇದೆ.
ಹಾಂ ಹಾಂ ಹಾಂ, ಇದೆಲ್ಲ ಸ್ವರೋವ್ಸ್ಕಿ.
ಇದು ಸಿರೋಸ್ಕಿ ಸ್ಟೋನಾ? ಓಕೆ, ನೋಡೋಕ್ಕೆ ಒಂಥರ ಡೈಮಂಡ್ ಫಿನಿಶಿಂಗಲ್ಲಿದೆ.
ಹ್ಞೂ.
ಸೊ ಇದೆಲ್ಲ ಕೂಡ ನೋಡಿ ತುಂಬ ಯುನೀಕ್ ಆಗಿದೆ ಫ್ರೆಂಡ್ಸ್. ವಿಸಿಟ್ ಮಾಡಿ, ನಿಮಗೆ ಎಷ್ಟು ವೆಯ್ಟಲ್ಲಿ ಬೇಕೋ ಎಲ್ಲ ಥರನೂ ಸಿಗುತ್ತೆ. ಇನ್ ಕೇಸ್ ಇಷ್ಟ ಆಗಿಲ್ಲ ಅಂದ್ರೂ ಕಸ್ಟಮೈಸೇಷನ್ ಕೂಡ ಮಾಡಿಕೊಡ್ತಾರೆ. ಓಕೆ, ಇದೆಲ್ಲ ತಾಳಿ ಚೈನ್ಸ್ ಅಲ್ಲ?
ತಾಳಿ ಚೈನ್ ಮೂಪು.
ಹ್ಞೂ, ಓಕೆ, ಇದರ ಎಷ್ಟು ವೆಯ್ಟ್ ಇದೆ ಸರ್ ಈ ಚೈನು?
ಇದು ಫಾರ್ಟಿ ಫೈವ್ ಗ್ರಾಮ್ಸ್ ಇದೆ.
ಫಾರ್ಟಿ ಫೈವ್ ಗ್ರಾಮ್ಸ್. ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಆ್ಯಂಟಿಕ್ ಟೈಪಲ್ಲಿ ಇದೆಲ್ಲ ಸರ್ ಡಿಸೈನ್ ಇದು?
ಎಂಟಿಕ್ Antique design.
Okay, in case ತಾಳಿ ಚೈನ್ ಕೂಡ ಕಸ್ಟಮೈಸ್ ಬೇಕಾದರೆ ಬೇರೆ ಈ ಡೈಮಂಡ್ ಫಿನಿಶಿಂಗಲ್ಲಿ ಬೇಕಾದರೆ ಸಿರೋಸ್ಕಿ ಸ್ಟೋನಲ್ಲಿ ಕಸ್ಟಮೈಸ್ ಮಾಡಿಕೊಡ್ತೀರಾ?
ಸಿಗುತ್ತೆ ಸಿಗುತ್ತೆ ನೋಡಿ, ಇಲ್ಲೇ ಮಾಡಿದ್ವಿ ಅಂತ.
ಹ್ಞೂ, ಇದು ಸಿರೋಸ್ಕಿ ಸ್ಟೋನ್ಸಾ ಸರ್?
ಹಾಂ, ವೈಟ್ ಸುರೇಶ್ ಕೃಷ್ಣ.
ಓಕೆ, ಸೊ ಇಲ್ಲ ಆ ಥರ ಬೇಡ ನಮಗೆ ರೆಗ್ಯುಲರ್ ಪ್ಯಾಟರ್ನ್ ಬೇಕಾದರೆ ಅದು ಕೂಡ ಅವೈಲಬಲ್ ಇದೆ.
ಹ್ಞೂ, ಸಿಗುತ್ತೆ.
ಇದೆಲ್ಲ ನಿಮ್ಮ ಗುಂಡು ಮಾಲ
ಇದು ಟೆನ್ ಲೆವೆನ್ ಗ್ರಾಮ್ಸ್ ಎಲ್ಲ ಇದು.
ಜಸ್ಟ್ ಲೆವೆನ್ ಗ್ರಾಮ್ಸ್.
ಹಾಂ, ಲೆವೆನ್ ಗ್ರಾಮ್ಸ್.
ವಾವ್, ಎಷ್ಟು ಉದ್ದ ಇದೆ ಸರ್ ಲೆವೆನ್ ಗ್ರಾಮ್ಸ್ಗೆ.
ಹ್ಞೂ, ಇದು ಫಿಫ್ಟೀನ್ ಗ್ರಾಮ್ಸ್ ಇದೆ.
ಇದು ಫಿಫ್ಟೀನ್ ಗ್ರಾಮ್ಸ್. ಓಕೆ, ಇದರಲ್ಲಿ ಪರ್ಲು ಎಕ್ಸ್ಟ್ರಾ ಬಂದಿದೆ ನಿಮಗೆ.
ಪರ್ಲ್.
The pearl necklace ಟೈಪಲ್ಲಿ ಬೇಕಾದರೆ ಇದು ಕೂಡ ಸಿಗುತ್ತೆ.
ಹ್ಞೂ ಹ್ಞೂ
ಮತ್ತು ಇದೆಲ್ಲ ಕೂಡ ಲೈಟ್ ವೆಯ್ಟ್ ಕಾನ್ಸೆಪ್ಟಲ್ಲಿ ಬರುತ್ತೆ. ಇದು just two and half sir.
ಇವೆಲ್ಲ ಟೂ ಆ್ಯಂಡ್ ಹಾಫ್ ಗ್ರಾಮ್ಸ್ ಎಲ್ಲ. ಹಾಂ ಹಾಂ, ಮಾಡ್ಬೋದು.
Regular wear ಮಾಡ್ಬೋದಾ ಸರ್ ಇದು? ನೈನ್ ಒನ್ ಸಿಕ್ಸಲ್ಲಿ two and half gram.
ಹಾಂ, Two grams.
Okay,
ಇಲ್ಲಿ ಇದೆ, ಇದು ಟೂ ಪಾಯಿಂಟ್.
ಹ್ಞೂ, ಈ ಥರ ಫ್ಯಾನ್ಸಿ ಆಗೆ. ಮತ್ತು ಇದು ನೋಡಿ ಲೈನ್ಸ್ ಲೈನ್ಸ್ ಚೈನ್ ಟೈಪಲ್ಲಿ ಬರುತ್ತೆ.
ಹ್ಞೂ,
ಇದು ನೆಕ್ಲೆಸ್ ಟೈಪ್ ಇದೆ. ಇದು ಕೂಡ ನಿಮಗೆ ಕಂಪ್ಲೀಟ್ಲಿ ಲೈಟ್ ವೆಯ್ಟ್ ಬರುತ್ತೆ. ಇದು ಎಷ್ಟು ಗ್ರಾಮ್ ಇರ್ಬೋದು ಸರ್?
ಇದು ಸೆವೆನ್ ಗ್ರಾಮ್ಸ್ ಇದೆ.
ಸೆವೆನ್ ಗ್ರಾಮ್ಸ್ಗೆ ನೆಕ್ಲೆಸ್ ಬರುತ್ತೆ ನೋಡಿ.
ಹಾಂ, ನೆಕ್ಲೆಸ್ ಥರದ್ದು.
ಹ್ಞೂ, ಅದರಲ್ಲಿ ಇನ್ ಕೇಸ್ ಬೇರೆ ಕಲರ್ ಕಾಂಬಿನೇಷನ್ ಬೇಕಾದರೆ ಸ್ಟೋನಲ್ಲಿ ಓಕೆ ಅದು ಸಿಗುತ್ತೆ.
ಇದ್ರಲ್ಲಿ ವೈಟು ಬರುತ್ತೆ.
ಇದು ಕೂಡ ಲೈಟ್ ವೆಯ್ಟ್ ಚೈನ್ಸ್ ಅಲ್ಲ?
ಹಾಂ, ಇವೆಲ್ಲ ಲೈಟ್ ಟೂ ಆ್ಯಂಡ್ ಹಾಫ್ ಗ್ರಾಮ್ಸಲ್ಲಿ.
ಇದೇನು ಸರ್ ಎನಾಮಲ್ಲ?
ಎಲೆ ಮೇಲೆ ವರ್ಕ್ ಅದು.
ಎನಾಮಲ್ ವರ್ಕ್. ಎಷ್ಟು ಬರ್ಬೋದು ಈ ಪ ಪರ್ಟಿಕ್ಯುಲರ್ ಡಿಸೈನ್?
ಅದು ಫೋರ್ ಗ್ರಾಮ್ಸ್ ಇದೆ.
Four grams. But ತುಂಬ ತಿನ್ನಿದೆ, ಡೈಲಿ ವೇರ್ಗೆಲ್ಲ ಕೂಡ ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಗೋಲ್ಡ್.
ಹ್ಞೂ
ನೀವು ರಾ ನಾರ್ಮಲ್ ಕಾಮನ್ ಪ್ಯಾಟರ್ನ್ ನೋಡಿ ನೋಡಿ ನನಗೆ ಬೋರ್ ಆಗುತ್ತೆ, ಬಟ್ ಇದೆಲ್ಲ ತುಂಬ ಯುನೀಕ್ ಆಗಿದೆ friends. So just five and half ಗ್ರಾಮ್ಗೆ ಎಷ್ಟು ಚೆನ್ನಾಗಿದೆ ನೋಡಿ, ಫಿನಿಶಿಂಗ್ ಎಲ್ಲ ನೋಡಿ ಡಿಫ್ರೆಂಟ್ ಆಗಿದೆ, ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ.
ಹ್ಞೂ ಪರ್ಲ್ ಅದು.
ಇದು pearl, regular pearl design ಸಿಗುತ್ತೆ.
gold ಪರ್ಲು. ಹ್ಞೂ,
ಇದೆಲ್ಲ ವೆಯ್ಟ್ ಸರ್ ಸ್ಟಾರ್ಟಿಂಗು
ಇದೆಲ್ಲ ಏಯ್ಟ್ ಗ್ರಾಮ್ಸಿಂದ ಸ್ಟಾರ್ಟ್ ಆಗುತ್ತೆ.
ಏಯ್ಟ್ ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ. ಇವಾಗ ಇದು ಪರ್ಲ್, ಪ್ರೀಶಿಯಸ್ ಪರ್ಲ್ಸಲ್ಲಿ ಗುಂಡು ಚೈನ್ ಟೈಪಲ್ಲಿ ಬರುತ್ತೆ ಫ್ರೆಂಡ್ಸ್. ಇದು ಟ್ರೆಂಡಿಂಗ್ ಕಲೆಕ್ಷನ್ಸು. ಇದು ಕೂಡ ನಿಮಗೆ ಪರ್ಲ್ ಸಪ್ರೇಟ್ ಕಾಸ್ಟ್ ಬರುತ್ತೆ, ಗೋಲ್ಡ್ ಸಪ್ರೇಟ್ ಕಾಸ್ಟ್ ಬರುತ್ತೆ.
ಹ್ಞೂ, ಸಪ್ರೇಟ್ ಆಗುತ್ತೆ, ಲೆಸ್ ಆಗುತ್ತೆ ಅಷ್ಟು.
ಹ್ಞೂ, ಲೆಸ್ ಆಗುತ್ತೆ. ಓಕೆ, ಇದರಲ್ಲಿ ನಿಮಗೆ lines, three lines, two lines, single line ಎಲ್ಲ ಕೂಡ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
It's earrings sir gram sir starting?
ಹ್ಞೂ ಹ್ಞೂ Starting two ಗ್ರಾಮ್ಸಿಂದ.
Starting from two ಗ್ರಾಮ್ಸಿಂದ.
two ಒಂದು
ಚಿಕ್ಕ ಚಿಕ್ಕ ಜುಮ್ಕಾಸ್ ಎಲ್ಲ ಕೂಡ ಇದೆ ನೋಡಿ, ಕ್ಯೂಟ್ ಆಗಿದೆ.
ಒಂದು ಗ್ರಾಮ್ದು ಇದೆ ಒಂದು.
ವಾವ್, ಎಲ್ಲ light weight jewellery friends. So ನಾಮಕರಣ ಇದೆ. ಸೊ ಏನಾದರೂ ಗಿಫ್ಟಿಂಗ್ ಕೊಡಬೇಕು ಮಕ್ಕಳಿಗೆ ಅಂದರೆ ನಿಮಗೆ ಬಜೆಟ್ ಫ್ರೆಂಡ್ಲಿನಲ್ಲಿ ಗಿಫ್ಟಿಂಗ್ ಬೇಕು ತೊಗೋಬೇಕು ಅಂದರೆ ಗೋಲ್ಡಲ್ಲೇ ನೀವು ಆರಾಮಾಗಿ ತೆಗೆದು ಕೊಡ್ಬೋದು. ಸೊ ಇದರಲ್ಲಿ ಒನ್ ಗ್ರಾಮಿಂದನೂ ಸ್ಟಾರ್ಟಿಂಗ್ ಇದೆ, ವಿತ್ ಜುಮ್ಕಾಸ್ ಕೂಡ ಇದೆ. ಮತ್ತು ಈ ಥರ ಬೀಡ್ಸ್ ಜ್ಯುವೆಲ್ರೀಸ್ ಕೂಡ ಇದೆ ಫ್ರೆಂಡ್ಸ್. ಇದೆಲ್ಲ ಕೂಡ ನಿಮಗೆ ಕಂಪ್ಲೀಟ್ ಲೈಟ್ ವೆಯ್ಟಲ್ಲಿ ಬಂದುಬಿಡುತ್ತೆ. ಇದು ಸ್ಟಡ್ ಟೈಪು, ಇದು ದೊಡ್ಡವರು ಆಗ್ಬೋದು ಚಿಕ್ಕವರು ಆಗ್ಬೋದು. ಕಂಪ್ಲೀಟ್ ಸ್ಟಡ್ಡಲ್ಲಿ ಕೂಡ ನೋಡಿ ಎಷ್ಟು ಕಲರ್ ಆಪ್ಷನ್ಸ್ ಇದೆ ಅಂತ. ಮತ್ತು ಈ ಥರ ಸ್ವಲ್ಪ ಫ್ಯಾನ್ಸಿ ಟೈಪಲ್ಲಿ ಬೇಕಾದರೆ ಇದೆಲ್ಲ ಕಾಸ್ಟಿಂಗ್ ಬೇರೆ ಬರುತ್ತಲ್ಲ ಸರ್, ಬೀಡ್ಸ್ ಕಾಸ್ಟ್ ಎಲ್ಲ?
ಹಾಂ, ಬೇರೆ ಬೇರೆ ವೇಟ್ ಎಲ್ಲ. ಹ್ಞೂ, weight changes.
Okay, depend upon gram ಮೇಲೆ. ಇದು ನೋಡಿ ಒಂಥರ ಡಿಫ್ರೆಂಟ್ ಆಗಿದೆ, ಜುಮ್ಕಾ ಟೈಪೇ ಇದೆ ಬಟ್ ಡಿಫ್ರೆಂಟ್ ಪ್ಯಾಟರ್ನ್.
ಇನ್ನು ಈ ಥರ ಬೇರೆ ಕಲೆಕ್ಷನ್ಸು, ಪ್ಯಾಟರ್ನ್ಸ್ ಕೂಡ ಅವೈಲಬಲ್ ಇದೆ. ಬ್ಯಾಂಗಲ್ಸ್ ಸರ್ ಇದೆಲ್ಲ?
ಹಾಂ, ಇವೆಲ್ಲ ಬ್ಯಾಂಗಲ್ಸ್.
ಬ್ಯಾಂಗಲ್ಸ್ ಬ್ಯಾಂಗಲ್ಸಲ್ಲಿ ಕೂಡ ಒಂದು ಸರ್ಪ್ರೈಸ್ ಇದೆ ಫ್ರೆಂಡ್ಸ್.
ಇದೆ.
ಸೊ ವಿಡಿಯೋನ ಕೊನೆ ತನಕ ನೋಡಿದ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ ಏನು ಸರ್ಪ್ರೈಸ್ ಅಂತ. ಸೊ ಇದೆಲ್ಲ ಕಾಮನ್ ರೆಗ್ಯುಲರ್ ಬ್ಯಾಂಗಲ್ಸ್, ಎಷ್ಟು ವೆಯ್ಟ್ ಇರುತ್ತೋ ಅದೇ ಥರ ಬರುತ್ತೆ.
ಹಾಂ, ಇದೆ.
ಸೊ ಇದೆಲ್ಲ ನೋಡಿ, ಆರ್ ಆಲ್ಮೋಸ್ಟ್ ನಿಮಗೆ ಈ ಥರ ಬ್ಯಾಂಗಲ್ ತೊಗೋಬೇಕಾದ್ರೆ minimum twenty four grams, twenty four gram, thirty gram, forty grams ಬೇಕಾಗುತ್ತೆ ಈ ಥರ ಫಿನಿಶಿಂಗಲ್ಲಿ.
ಇದು ಏಯ್ಟ್,
ಇದೆಲ್ಲ ಎಷ್ಟು ಬರುತ್ತೆ ಸರ್ ವೆಯ್ಟು?
ಇವೆಲ್ಲ ಏಯ್ಟೀನ್ ಗ್ರಾಮ್ಸಲ್ಲಿ ಇದೆ ಪೇರು.
Eighteen grams.
ಹ್ಞೂ ಹ್ಞೂ
ನಾರ್ಮಲಾಗಿ ಈ ಥರ ತೊಗೋಬೇಕು ಟು ಬ್ಯಾಂಗಲ್ಸ್ ಅಂದರೆ ಮಿನಿಮಮ್ ಏಯ್ಟೀನ್ ಟ್ವೆಂಟಿ ಗ್ರಾಮ್ಸ್ ಇರುತ್ತೆ.
ಅದು ಬೇಕಾಗುತ್ತೆ.
ಬಟ್ ಇವರು ಒಂದು ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಮಾಡಿದ್ದಾನೆ. ಇದು ಯಾವ ಥರ ಬರುತ್ತೆ ಸರ್? ನೋಡೋಕ್ಕೆ ತುಂಬ ಹೆವಿ ಇದೆ, ಒಂದು forty fifty grams bangle worth ಯಾವ ಥರ ಇದೋ ಸೇಮ್ ಆ್ಯಸ್ it is ಅದೇ ಥರ ಇದೆ. ಫಿನಿಶಿಂಗು, ಡಿಸೈನು ಮತ್ತು ಬೆಂಡ್ ಆಗೋದಾಗಲಿ ಆ ಥರ ಏನೂ ಇರಲ್ಲ. ಸೊ ಡೈಲಿ ವೇರ್ಗೆ ಆರಾಮಾಗಿ ಯೂಸ್ ಮಾಡ್ಬೋದು. ಇದರಲ್ಲಿ ಏನಂದರೆ ಕಾಪರ್, ಒಳಗಡೆ ಕಾಪರ್ ಇರುತ್ತೆ, ಮೇಲ್ಗಡೆ ಕಂಪ್ಲೀಟ್ ಗೋಲ್ಡ್ ಇರುತ್ತೆ.
ಒಳಗಡೆ ಕಾಪರ್ ಇದೆ, ಮೇಲ್ಗಡೆ ಗೋಲ್ಡ್.
ಸೊ ಇದ್ರ ಬ್ಯಾಂಗಲ್ ಒಳಗಡೆನೆ ಮೆನ್ಷನ್ ಮಾಡಿರ್ತಾರೆ ಕಾಪರ್ ಎಷ್ಟಿರುತ್ತೆ ಅಂತ. ಈ ಥರ ಚಿಕ್ಕದಾಗಿ ಕಾಣಲ್ಲ ಅನ್ಕೊತೀನಿ, ಬಟ್ ಇರುತ್ತೆ.
ಸೈಡಲ್ಲಿದೆ, ಸೀಲಿದೆ.
ಹ್ಞೂ ಇದೆ, ಕಾಣ್ತಾ ಇದೆ, ನನಗೆ ಕಾಣ್ತಾ ಇದೆ, ಬಟ್ ವೀಡಿಯೋನಲ್ಲಿ ಕಾಣುತ್ತಾ ಇಲ್ಲ ಅಂತ ಡೌಟು. ಬೆಟರ್ ವಿಸಿಟ್ ಮಾಡಿ ಚೆಕ್ ಮಾಡಿ ತೊಗೋ ಹೋಗ್ಬೋದು. ಇದರಲ್ಲಿ total weight thirty three grams sir ಇದು?
ಹಾಂ, ತರ್ಟಿ ತ್ರೀ ಗ್ರಾಮ್ಸ್ ಇದೆ.
ಅದರಲ್ಲಿ ಗೋಲ್ಡು ಟ್ವೆಂಟಿ ಗ್ರಾಮ್ಸಾ?
ಗೋಲ್ಡ್ ಮೈನಸ್ ಆಗುತ್ತೆ, ಟ್ವೆಂಟಿ ಗ್ರಾಮ್ಸ್ ಕಾಪರ್ ಮೈನಸ್ ಆಗುತ್ತೆ, thirteen grams pair.
Okay, just twenty thirteen ಗ್ರಾಮ್ಸ್ಗೆ ನೋಡಿ ಈ ಥರ ಹೆವಿ ಬ್ಯಾಂಗಲ್ ಸಿಗುತ್ತೆ ನಿಮಗೆ. ಸೊ ಕಾಪರ್ ಎಷ್ಟಿರುತ್ತೋ ಅದು minus separate, copper charges separate ಆಗುತ್ತೆ.
ಮತ್ತು
ಗೋಲ್ಡ್ ಕಾಸ್ಟ್ ಮಾತ್ರ ನೀವು ಪೇ ಮಾಡಿಬಿಟ್ಟು ತೊಗೋಬೋದು. ತರ್ಟೀನ್ ಗ್ರಾಮ್ಸ್ಗೆ ಎಷ್ಟೇ ಹೆವಿ ಬ್ಯಾಂಗಲ್ಸು. ಸೊ ಲೋ ಬಜೆಟಲ್ಲಿ ಪರ್ಚೇಸ್ ಮಾಡೋರಿಗೆ, ಒಳ್ಳೆ ನನ್ನಂಥವ್ರಿಗೆಲ್ಲ ಇದು ಬೆಸ್ಟು. ಮತ್ತು ಇದು ಕೂಡ ನೋಡಿ, ಇದು ಕೂಡ ಇದಂತೂ ಪರ್ಸನಲಿ ನನಗೆ ತುಂಬ ಇಷ್ಟ ಆಯಿತು ಡಿಸೈನು. ಆ್ಯಸ್ it is ಇದು ಕೂಡ ಸೇಮ್ ಅದೇ ಥರ ಬರುತ್ತೆ. ಸೊ ಇಲ್ಲಿ ನೋಡಿ, ಇದು ಟ್ವೆಂಟಿ ಏಯ್ಟ್ ಗ್ರಾಮ್ ಟೋಟಲ್ ಇದೆ. ಸೊ ಅದರಲ್ಲಿ ಜಸ್ಟ್ ಫೋರ್ಟೀನ್ ಗ್ರಾಮ್ಸ್ ಮಾತ್ರ ಗೋಲ್ಡ್ ಬರುತ್ತೆ, ತರ್ಟೀನ್ ಗ್ರಾಮ್ಸು ಕಾಪರ್ ಬರುತ್ತೆ.
ಮಾತ್ರ ಗೋಲ್ಡ್ ಬರುತ್ತೆ. ಹ್ಞೂ, ಕಾಪರ್ ಬರುತ್ತೆ.
ಸೊ ಇದೆಲ್ಲ ವಿತ್ ಬಿಲ್ ತೊಗೊಬಂದು ನೀವು ಮತ್ತೆ ರೀ ಮತ್ತೆ ಎಕ್ಸ್ಚೇಂಜ್ ಮಾಡ್ಕೋಬೋದು, ಇಲ್ಲ ಬೇರೆ ಕಸ್ಟಮೈಸ್ ಕೂಡ ಮಾಡ್ಕೋಬೋದು. ಓನ್ಲಿ ಟು ಸ್ಯಾಂಪಲ್ ಡಿಸೈನ್ ತೋರಿಸಿದ್ದೀವಿ. ಇನ್ ಕೇಸ್ ಫ್ಯೂಚರಲ್ಲಿ ನೀವು ಏನಾದರೂ ಬೇರೆ ಡಿಸೈನ್ಸ್ ಮಾಡ್ಕೋಬೇಕಾದ್ರೂ ಕಸ್ಟಮೈಸೇಷನ್ ಆಲ್ಸೋ ಅವೈಲಬಲ್ ಇದೆ. ಆ್ಯಂಡ್ ಇದೆಲ್ಲ ಬ್ರೇಸ್ಲೈಟ್ಸು ಸೇಮ್, ಇದು ಡೈಮಂಡ್ ಫಿನಿಶಿಂಗಲ್ಲಿ ಇದೆಲ್ಲ ಬ್ರೇಸ್ಲೈಟ್ ಎಲ್ಲ ಇದು.
ಹ್ಞೂ, ಟೆನ್ ಗ್ರಾಮ್ಸಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ಮತ್ತು ನೋಡಿ ಇದೆಲ್ಲ ಕೂಡ ತುಂಬ ಯುನೀಕ್ ಆಗಿದೆ. ಇದು unisex, both men both men and women use ಮಾಡ್ಬೋದು.
ಹ್ಞೂ, ಇವೆಲ್ಲ ಏಯ್ಟ್ ಗ್ರಾಮ್ಸ್ ಗೋಲ್ಡ್ ಇರುತ್ತೆ.
ಓನ್ಲಿ ಏಯ್ಟ್ ಗ್ರಾಮ್ಸಾ?
Eight grams.
Okay.
ಇದು ಮೇಲ್ಗಡೆ ಇದು ಬೇಸ್ಲೆಟ್ ಇದೆ, ಈ ಪೀಸ್ ಮಾತ್ರ ಗೋಲ್ಡ್ ಇದು.
ಹ್ಞೂ ಇದೆಲ್ಲ ಸರ್ ಐರನ್ ಇರುತ್ತೆ.
ಇವೆಲ್ಲ ಐರನ್.
ಓಕೆ, ಇದಂತೂ ನನಗೆ ಮೇಡಮ್ ಕೈಯಲ್ಲಿ ಕೂಡ ನೋಡಿದೆ, ತುಂಬ ಇಷ್ಟ ಆಯಿತು ಅದು ನೋಡಿದ ತಕ್ಷಣ.
ಹ್ಞೂ, ಪರ್ಲ್ ಇದು.
ಇದು ಪರ್ಲ್ ಬ್ರೇಸ್ಲೆಟು. ಎಷ್ಟು ಗ್ರಾಮ್ ಇರ್ಬೋದು ಸರ್ ಇದು ಪರ್ಲ್?
ಡಬಲ್ ಲೈನ್ ಇದು ತ್ರೀ ಗ್ರಾಮ್ಸ್ ಇದೆ ಇದು.
Three grams. ನಿಮ್ಮ ಕೈ ತೋರಿಸಿ ಮೇಡಮ್. ನೋಡಿ, ಅವ್ರು ಟೆನ್ ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದಾರಂತೆ, ಎಷ್ಟು ಚೆನ್ನಾಗಿದೆ ಅಂತ. Beautiful friends. So only six ಗ್ರಾಮ್ಸ್ಗೆ ನಿಮಗೆ ಈ ಥರ ಪರ್ಲ್ ಬ್ರೇಸ್ಲೆಟ್ ಸಿಗುತ್ತೆ. ಇಲ್ಲ ಬ್ಲ್ಯಾಕ್ ಬೇಕಾದರೆ ಬ್ಲ್ಯಾಕು ಸಿಗುತ್ತೆ. ಇದು ನೋಡಿದ ತಕ್ಷಣ ಡೈಮಂಡ್ ಅಂತ ಕೇಳಿದೆ, ಬಟ್ ಡೈಮಂಡ್ ಅಲ್ಲ. ಸೊ ಸ್ವರೋವ್ಸ್ಕಿ ಸ್ಟೋನು.
ಸಿರೋಸ್
ಬಟ್ ಈ ಸ್ಟೋನಲ್ಲಿ ಏನಂದ್ರೆ ನಿಮಗೆ same as it is diamond finishing ಬರುತ್ತೆ.
diamond finishing ಬರುತ್ತೆ.
ಸೊ ಕ್ವಾಲಿಟಿ ಕೂಡ ಅದೇ ಥರ ಇರುತ್ತೆ. ಮತ್ತು ಈ ಥರ ಹೆವಿನಲ್ಲಿ ಬೇಕಾದರೂ ಅವೈಲಬಲ್ ಇದೆ. ಸೊ ಇದೆಲ್ಲ ನೋಡಿ, ಬೀಡ್ಸಲ್ಲೇ ಪ್ಯಾಟರ್ನ್ಸ್. ಇದು ಟೂ ಲೈನ್ಸ್. ಇದು ಎಷ್ಟಿರ್ಬೋದು ಸರ್ ಟೂ ಲೈನ್ಸ್ದು?
Three three point two grams ಇದೆ.
Just three point two grams.
ಹಾಂ, Double nine.
Wow, just three point two grams.
ಹ್ಞೂ
Okay, depend upon gold ಯಾವ ಥರ ಯೂಸ್ ಮಾಡಿರ್ತಾರೋ ಅದ್ರ ಮೇಲೆ ಆಗುತ್ತೆ.
ಹ್ಞೂ
ಮತ್ತು ಈ ಥರ ಫ್ಯಾನ್ಸಿ ಬ್ರೇಸ್ಲೆಟ್ಸ್ ಕೂಡ ಅವೈಲಬಲ್ ಇದೆ. ಬೋತ್ ಮೆನ್ ಆ್ಯಂಡ್ ವುಮೆನ್ದು ಇದೆ. ಇದೆಲ್ಲ ಏನು ಸರ್?
ಇವೆಲ್ಲ ನೆಕ್ಲೆಸ್ಗಳು.
ಓಕೆ, ವಿತ್ ಇಯರಿಂಗ್ಸ್ ಇದಕ್ಕೆ?
ಹಾಂ, ಇಯರಿಂಗ್ಸ್.
ಓಕೆ, ಕೆಲವೊಂದಕ್ಕೆ ವಿತ್ ಇಯರಿಂಗ್ಸ್, ಮಕ್ಕಳಿಗೆಲ್ಲ ಚೆನ್ನಾಗಿರುತ್ತೆ ಇದೆಲ್ಲ. ಸೊ ಇದರಲ್ಲೂ ಕೂಡ ಪ್ಯಾಟರ್ನ್ಸ್ ಇದೆ.
ಇದು
ಇದೆಲ್ಲ ನೆಕ್ಲೆಸಸ್ ಆ್ಯಂಡ್ ಚೋಕರ್.
ಹ್ಞೂ ಓಕೆ, ಇದು ಡೈಮಂಡಾ ಸರ್?
ಇಲ್ಲ, ಇದು ಡೈಮಂಡ್ ಫಿನಿಶಿಂಗ್, ಸಿರೋಸ್ಕಿ ಕಾನ್ಸೆಪ್ಟು.
Swarovski concept. Okay,
ಇದು ಬಂದ್ಬಿಟ್ಟು ಯೂನಿಕ್ ಕಾನ್ಸೆಪ್ಟು. ಇದು ಡಿಟ್ಯಾಚಬಲ್ ಇರುತ್ತೆ, Three in one.
hero cost ಡಿಟ್ಯಾಚಬಲಾ? Wow, three in one ಅಂದರೆ ಅರ್ಥ ಆಗಲಿ ನನಗೆ.
ಫಸ್ಟ್ ಇದೊಂದು ಸೆಟ್ಟು, ಇದು ಹೆಂಗಿದೆಯೋ ಹಂಗೊಂದು ಹಾಕೊಳ್ಳೋದು, ಬಿಟ್ಟು ಇದು ತೆಗೆದು ಇದು ಮಾತ್ರ ಹಾಕೊಳ್ಳೋದು, ರಿಮೂವ್
ಓಕೆ, ಇದು ಹ್ಞೂ ಹ್ಞೂ ಓ, ರಿಮೂವ್ನು ಮಾಡ್ಬೋದಾ?
ರಿಮೂವ್ ಮಾಡ್ಬೋದು.
ಮಾಡ್ಬೋದು.
ಓಕೆ ಓಕೆ
ನಿಮ್ದು ಯಾವ್ದಾದ್ರು ಚೈನ್ ಇದ್ರೆ ಬರೀ ಈ ಪಾರ್ಟ್ ಮಾತ್ರ ಹಾಕೊಬೋದು, ಇದು ರಿಮೂವ್ ಮಾಡ್ಬೋದು.
ಓಕೆ, ಚೈನ್ಗೂ ಪ್ಯಾರಪ್ ಮಾಡ್ಬೋದು.
ಹ್ಞೂ
ಹೌದು. ಸೊ
ಓಕೆ, ಇದು ಎಷ್ಟು ಗ್ರಾಮ್ ಇದೆ ಸರ್?
ಅದು ತರ್ಟಿ ಗ್ರಾಮ್ಸ್ ಇದೆ earrings.
Thirty grams. Okay, so ಇದೆಲ್ಲ ಗ್ರಾಮೇಜ್ ಎಲ್ಲ ನೋಡಬೇಕಾದ್ರೆ ವಿಸಿಟ್ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು ಈ particular design. Same as it is ನಿಮಗೆ ಡೈಮಂಡ್ ಫಿನಿಶಿಂಗ್ ಯಾವ ಥರ ಇರುತ್ತೋ ಸೇಮ್ ಅದೇ ಥರ ಇದೆ. ಡೈಮಂಡ್ ಅಲ್ಲೆಲ್ಲ ತೊಗೋಬೇಕಾದ್ರೆ ಫೈವ್ ಲ್ಯಾಕ್ ಸಿಕ್ಸ್ ಲ್ಯಾಕ್ ಮೇಲೆ ಇರುತ್ತೆ. ಸೊ ಆರಾಮಾಗಿ ನಿಮಗೆ ಗೋಲ್ಡ್ ಕಾಸ್ಟಿಂಗಲ್ಲಿ ಡೈಮಂಡ್ ಫಿನಿಶಿಂಗ್ ಸಿಗುತ್ತೆ. ಇದು ಚೋಕರ ಸರ್?
ಹಾಂ,
ಹಾಂ, ಇದು ಬಂದ್ಬಿಟ್ಟು ಗ್ರ್ಯಾಂಡ್ ಚೋಕರು.
ಹ್ಞೂ
ಇದೊಂದು ಸೆವೆಂಟೀನ್ ಗ್ರಾಮ್ಸ್ ಇದೆ.
ಸೆವೆಂಟೀನ್ ಗ್ರಾಮ್ಸ್.
ಸೆವೆಂಟೀನ್ ಗ್ರಾಮ್ಸ್. ಸೊ ಹೆವಿ ಇದೆ ನೋಡಿ ಚೋಕರು, ಜಸ್ಟ್ ಸೆವೆಂಟೀನ್ ಗ್ರಾಮ್ಸ್. ಒಂದು ಎರಡು ಸಾವಿರ ಚೈನ್ ತೆಗೆದ್ರೆ ಯಾವ ಥರ ಇರುತ್ತೋ ಅದರಲ್ಲಿ ನಿಮಗೆ ಚೋಕರ್ ಕೊಡ್ತಾ ಇದ್ದಾರೆ.
ಅದು ಟ್ವೆಂಟಿ ಏಯ್ಟ್ ಗ್ರಾಮ್ಸ್ ಇದೆ. ಹಾಂ
ಓಕೆ, ಇದು ಕೂಡ ಲೈಟ್ ವೆಯ್ಟ್ ಆ್ಯಂಟಿಕ್ ಹಾರಮ್ friends. So just twenty eight grams sir ಇದು?
ಹಾಂ, twenty eight gram.
ಹಾಂ, Twenty eight grams
okay, in case ಬೇರೆ ಡಿಸೈನ್ಸ್ ಏನಾದರೂ ವೆಡ್ಡಿಂಗ್ ಪರ್ಪಸ್ಗೆ ಕಸ್ಟಮೈಸ್ ಮಾಡಿ ನಮಗೆ ಕೊಡ್ತೀರಾ ಬೇರೆ ಡಿಸೈನ್ ಅಂದರೆ ಅದು ಕೂಡ ಅವೈಲಬಲ್ ಇದೆ.
ಹ್ಞೂ
ಸೊ ಇನ್ನೂ ಲೋ ಬಜೆಟಲ್ಲಿ ನಮಗೆ ಈ ಥರ ಪರ್ಲ್ ಹಾರಮ್ ಬೇಕಾದರೆ ಈ ಥರ ಕೂಡ ಇದೆ. ನೀವು ಬ್ಯಾಕ್ಗ್ರೌಂಡಲ್ಲಿ ನೋಡ್ಬೋದು. ಸೊ ಡಿಸ್ಪ್ಲೇನಲ್ಲಿ ಕೂಡ ಜಾಸ್ತಿ ಕಲೆಕ್ಷನ್ಸ್ ಇದೆ. ರೆಗ್ಯುಲರ್ ನೆಕ್ಲೆಸಸ್ ಎಲ್ಲ ಸಿಗುತ್ತೆ, ಆ್ಯಂಟಿಕ್ ನೆಕ್ಲೆಸಸ್ ಎಲ್ಲ ಸಿಗುತ್ತೆ. ವೇಸ್ಟೇಜ್ ಎಲ್ಲ ಕೂಡ ಕಡಿಮೆನೇ ಇರುತ್ತೆ ಫ್ರೆಂಡ್ಸ್. ವಿಸಿಟ್ ಮಾಡಿ. ಸೊ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ಡಿಸೈನ್ಸ್ನ ಕೊಡ್ತಾ ಇದ್ದಾರೆ. Don't miss it. Scheme ಎಲ್ಲ ಇರುತ್ತಲ್ಲ ಸರ್, ಆ ಥರ ಏನಾದರೂ ಬೆನಿಫಿಟ್ ಇದೆ ಸರ್ ನಿಮ್ಮ ಹತ್ರ?
ಕರೆಕ್ಟ್. ಸೊ ನಮ್ಮಲ್ಲಿ ಒಂದು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಸ್ಕೀಮ್ ಇದೆ.
ಹ್ಞೂ
ಫ್ಯೂಚರಲ್ಲಿ ಏನಾದರೂ ವೆಡ್ಡಿಂಗ್ಸು ಇಲ್ಲ ಗ್ರ್ಯಾಂಡ್ ಇವೆಂಟ್ಸ್ ಇದ್ರೆ ಈಗ್ಲಿಂದನೇ if you want to invest in gold, ನಮ್ಮ ಹತ್ರ ಒಂದು ಬೆಸ್ಟ್ ಆಪ್ಷನ್ ಇದೆ.
ಓಕೆ. ಹ್ಞೂ ಓಕೆ.
ಅದು S M J smart savings ಅಂತ ಹೆಸರು.
ಹ್ಞೂ
ಸೊ ಟೆನ್ಯೂರ್ ಬಂದ್ಬಿಟ್ಟು ಫಿಫ್ಟೀನ್ ಮಂತ್ಸಿಗೆ ಇರುತ್ತೆ.
Fifteen months.
Correct.
Okay.
So ನೀವು ಆಸ್ ಲೋ ಆಸ್ ತೌಸಂಡ್ ಇಂದ ಸ್ಟಾರ್ಟ್ ಮಾಡ್ಬೋದು.
ಓ, ಸ್ಟಾರ್ಟಿಂಗ್ ತೌಸಂಡಿಂದನೇ ಪೇ ಮಾಡ್ಬೋದು.
Correct. So fifteen months complete ಆದ್ಮೇಲೆ ನಮ್ಮ ಕಡೆಯಿಂದ ರಿಟರ್ನ್ಸ್ ಬಂದ್ಬಿಟ್ಟು ಒನ್ ಮಂತ್ ಎಕ್ಸ್ಟ್ರಾ.
Okay. ಹ್ಞೂ
ಸೊ ನೀವು Fifteen months pay ಮಾಡಿದಾಗ
one month. So in case thousand rupees ಕಟ್ಟರೆ ನಿಮಗೆ ತೌಸಂಡ್ ರುಪೀಸ್ ಎಕ್ಸ್ಟ್ರಾ ಬರುತ್ತೆ. In case ten thousand ಕಟ್ಟರೆ ten thousand extra benefit ಬರುತ್ತೆ.
correct ten thousand extra ಕೊಡ್ತೀವಿ.
ಓಕೆ.
ಅದ್ರ ಜೊತೆ ಅದು ಕೂಡಿಟ್ಟಿರೋ ಅಮೌಂಟ್ ಏನಿದೆ ಆರ್ನಮೆಂಟ್ಸಿಗೆ ರಿಡೀಮ್ ಮಾಡಿದಾಗ ನಮ್ಮಲ್ಲಿ ಮೇಕಿಂಗ್ ಚಾರ್ಜಸ್ ಏನೂ ಇರಲ್ಲ, zero percent making.
ಹ್ಞೂ ಓಕೆ Okay, nil. Oh One month bonus ಕೊಡ್ತೀರಾ, plus wastage making zero.
charges plus Correct.
Okay, ಎಷ್ಟು ಬೆನಿಫಿಟ್ ಕೊಡ್ತಾ ಇದ್ದೀರಾ?
ಅದ್ ಅದ್ರ ಜೊತೆಗೆ ನಾವೀಗ ರೀಸೆಂಟ್ ಆಗಿ ಅಮೆಝಾನ್, ಫ್ಲಿಪ್ಕಾರ್ಟ್ ಮತ್ತೆ ಮಿಂತ್ರಾ ಇಂದ ಟೈಅಪ್ ಆಗಿದ್ದೀವಿ.
ಓಕೆ.
ಸೊ ಲಾಸ್ಟ್ ಅಲ್ಲಿ ಅವ್ರ ಗಿಫ್ಟ್ ವೋಚರ್ ಸಿಗುತ್ತೆ. ನೀವು ಅಲ್ಲಿ ಹೋಗಿ ಇಂಟ್ರೆಸ್ಟೆಡ್ ಐಟಮ್ಸ್ ನ ಶಾಪ್ ಮಾಡ್ಬೋದು.
ಹ್ಞೂ ಓಕೆ, ಮಂತ್ಲಿ ಸ್ಕೀಮ್ ಕಟ್ಟರೆ ಈ ಇಷ್ಟು ಬೆನಿಫಿಟ್ ಇದೆ.
ಕರೆಕ್ಟ್, ಎಷ್ಟು ಬೆನಿಫಿಟ್ಸ್ ಇದೆ.
ವಾವ್, ಒಂದು ಮ ಒನ್ ಮಂತ್ ಬೋನಸ್ ಬರುತ್ತೆ, ಮತ್ತು ವೋಚರ್ಸ್ ಸಿಗುತ್ತೆ.
ಕರೆಕ್ಟ್. ಆಮೇಲೆ ನೋ ಮೇಕಿಂಗ್ ಚಾರ್ಜಸ್.
ಸೊ ಅದರಲ್ಲಿ ನೋ ಮೇಕಿಂಗ್ ಚಾರ್ಜಸ್. ಸೊ ಕೆಲವೊಬ್ಬರು ಮೇಕಿಂಗ್ ಚಾರ್ಜಸ್ ಅಂತ ಹೇಳ್ತಾರೆ, ಕೆಲವೊಬ್ಬರು ವೇಸ್ಟೇಜ್ ಅಂತ ಹೇಳ್ತಾರೆ. ಸೊ ಅದು ಎರಡು ವರ್ಡ್ಸ್ ನನಗೆ ಕನ್ಫ್ಯೂಷನ್ ಆಗುತ್ತೆ.
ಹ್ಮ್
ಸೊ ಅದು ನೀವು ಕ್ಲಾರಿಫೈ ಮಾಡ್ಕೊಳ್ಳಿ. Okay sir, thank you.
okay.